ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು subramanya s Handige. ಇವತ್ತಿನ ಈ ವಿಡಿಯೋದಲ್ಲಿ ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಆ ವಿಚಾರವನ್ನ ಈಗ ಮಾತಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಯಾಕಂದ್ರೆ ಈ ಪ್ರಕರಣ ದಿಕ್ಕು ತಪ್ತಾ ಇದೆ, ದಾರಿ ತಪ್ತಾ ಇದೆ ಅಂತ ಅನ್ಸೋದಿಕ್ಕೆ ಶುರುವಾಗಿದೆ. ಮತ್ತೊಂದು ಕಡೆಯಿಂದ ಒಂದಷ್ಟು ಸುಳ್ಳು ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಪ್ರಸ್ತಾಪ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಸೇರಿದಂತೆ ಬೇರೆ ಬೇರೆ ವೇದಿಕೆಯಲ್ಲಿ. ಹೀಗಾಗಿ ಸತ್ಯ ಏನು ಅಂತ ನಾನು ನಿಮ್ಮ ಮುಂದೆ ಹೇಳಲೇಬೇಕಾಗಿದೆ, ಅನಿವಾರ್ಯ ಪರಿಸ್ಥಿತಿ. ಆ ಕಾರಣಕ್ಕಾಗಿ ನಾನು ನಿಮ್ಮ ಮುಂದೆ ಕುತ್ಕೊಂಡಿದ್ದೇನೆ. ಒಂದು ಕಡೆ ನಾನು ಇವತ್ತು ಜಡ್ಜ್ಮೆಂಟ್ ಕಾಪಿಯನ್ನ ಇಟ್ಕೊಂಡು ಕುತ್ಕೊಂಡಿದ್ದೇನೆ. ಇಲ್ಲಿವರೆಗೆ ನಾನು ಜಡ್ಜ್ಮೆಂಟ್ ಕಾಪಿಯನ್ನ ನಿಮ್ಮ ಮುಂದೆ ಇಟ್ಕೊಂಡು ಕುತ್ಕೊಂಡಿರ್ಲಿಲ್ಲ. ನಾನು ಕೇವಲ ಸೀನಿಯರ್ ಅಡ್ವೊಕೇಟ್ಸ್ ಗಳನ್ನ ಮಾತ್ರ ಮಾತಾಡಿಸ್ತಾ ಇದ್ದೆ. ಅವ್ರ ಹತ್ರ ಈ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನಿದೆ ಎನ್ನುವಂತ ವಿಚಾರವನ್ನ ಹೇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೆ. ಯಾಕಂದ್ರೆ ಇದನ್ನ ನಾವು ಸರಿಯಾಗಿ ಓದಬೇಕು ಅಂದ್ರೆ ಲೀಗಲಿ ನಾವು ತಿಳ್ಕೊಂಡೇ ಇರ್ಬೇಕಾಗತ್ತೆ ಒಂದಷ್ಟು ವಿಚಾರವನ್ನ. ಈ ಕಾರಣಕ್ಕಾಗಿ ನಾನು ಮಾತಾಡೋದಕ್ಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ಊಹಾಪೋಹವನ್ನ ಸೃಷ್ಟಿ ಮಾಡಬಾರ್ದು, ಇಲ್ಲ ಸಲ್ಲದ ವಿಚಾರಗಳನ್ನ ಜನರ ಮುಂದೆ ಇಡಬಾರ್ದು ಅಂತ. ನಾನು ಇಷ್ಟು ದಿನಗಳ ಕಾಲ ಪದೇ ಪದೇ ಅಡ್ವೊಕೇಟ್ಸ್ಗಳ ಜೊತೆ ಚರ್ಚೆ ಮಾಡಿ ಮಾಡಿ ಹೈಕೋರ್ಟ್ ಅಡ್ವೊಕೇಟ್ಸ್ ಮಾತಾಡ್ಸಿದ್ದೀನಿ, ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ ಅನ್ನ ಮಾತಾಡ್ಸಿದ್ದೀನಿ. ಅವ್ರ ಜೊತೆ ಮಾತಾಡಿ ಮಾತಾಡಿ ಒಂದಷ್ಟು ವಿಚಾರಗಳು ನನ್ನ ಅರಿವಿಗೆ ಬಂದಿದೆ. ಅವರೇ ಒಂದಷ್ಟು ವಿಚಾರಗಳನ್ನ ನಾನು ಪಾಯಿಂಟ್ ಔಟ್ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದೆಲ್ಲ ಈ ಪ್ರಕರಣದಲ್ಲಿ ಪ್ರಮುಖ ವಿಚಾರ ಆಗುತ್ತೆ ಅಂತ. ಆ ಕಾರಣಕ್ಕಾಗಿ ಜಡ್ಜ್ಮೆಂಟ್ ಕಾಪಿಯನ್ನ ನಿಮ್ಮ ಮುಂದೆ ಇಟ್ಕೊಂಡು ಕುತ್ಕೊಂಡಿದ್ದೇನೆ. ಒಂದು ವಿಚಾರ. ಮತ್ತೊಂದು, ಈ ಜಡ್ಜ್ಮೆಂಟ್ ಕಾಪಿ ಈ ಪ್ರಕರಣದಲ್ಲಿ ಫೈನಲ್ ಡಾಕ್ಯುಮೆಂಟ್ ಆಗುತ್ತೆ. ಯಾಕಪ್ಪ ಅಂದ್ರೆ ನಾವೆಲ್ಲರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಎಷ್ಟು ದಿನಗಳಿಂದ ಮಾತಾಡ್ತಾ ಇದ್ದೀವಿ? santhosh rao ನಿರ್ದೋಷಿ ಅಂತ ಕೋರ್ಟ್ನಲ್ಲಿ ತೀರ್ಪು ಪ್ರಕಟ ಆದ ಬಳಿಕ ಅಬ್ಬಬ್ಬ ಅಂದ್ರೆ ಒಂದು ಎರಡು ಮೂರು ತಿಂಗಳಿಂದ ಮಾತಾಡ್ತಾ ಇದ್ದೀವಿ. ಒಂದು ಹಂತಕ್ಕೆ ಆಳಕ್ಕೆ ಹೋಗಿರ್ಬೋದು, ತೀರಾ ಆಳಕ್ಕೆ ಹೋಗೋದಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಈ ಜಡ್ಜ್ಮೆಂಟ್ ಹೊರಬರಬೇಕು ಅಂದ್ರೆ ತೆಗೆದುಕೊಂಡ ಟೈಮ್ ಎಷ್ಟು ಹೇಳಿ? ಬರೋಬ್ಬರಿ ಹನ್ನೊಂದು ವರ್ಷಗಳ ಕಾಲ. ಸಾಕಷ್ಟು ಕಾನೂನು ಪ್ರಕ್ರಿಯೆ ಆಗಿದೆ, ಎವಿಡೆನ್ಸ್ ಗಳನ್ನ ಮಾತಾಡಿಸಿದ್ದಾರೆ, ಎವಿಡೆನ್ಸ್ ಗಳನ್ನ ಕಲೆ ಹಾಕಿದ್ದಾರೆ. ಆ ಕಡೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ತಮ್ಮ ವಾದವನ್ನ ಮಂಡಿಸಿದ್ದಾರೆ, ಡಿಫೆನ್ಸ್ ಲಾಯರ್ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಅವರ ಕುಟುಂಬಸ್ಥರಿಂದ ಹಿಡಿದು ಅಲ್ಲಿ ಯಾರ್ಯಾರಿದ್ರು ಅವರೆಲ್ಲರನ್ನು ಕೂಡ ಮಾತಾಡಿಸಿ ಎಲ್ಲವೂ ಆದ ನಂತರ ಈ ಜಡ್ಜ್ಮೆಂಟ್ ಕಾಪಿ ಹೊರಬಿದ್ದಿದೆ ಅಥವಾ ಜಡ್ಜ್ಮೆಂಟ್ ಹೊರಬಂದಿದೆ. ಹೀಗಾಗಿ ಈ ಜಡ್ಜ್ಮೆಂಟ್ ಡಾಕ್ಯುಮೆಂಟೇ ಫೈನಲ್ ಡಾಕ್ಯುಮೆಂಟ್ ಆಗತ್ತೆ ಅಥವಾ ಜಡ್ಜ್ಮೆಂಟ್ ಕಾಪಿಯನ್ನೇ ನಾವು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಂತಕ್ಕೆ ನಂಬಬಹುದು. ಈ ಕಾರಣಕ್ಕಾಗಿ ಇದರಲ್ಲಿ ಇರುವಂತಹ ಪ್ರಮುಖ ವಿಚಾರಗಳು ಏನೇನು, ನಾವು ಇಲ್ಲಿವರೆಗೆ ಯಾವ್ಯಾವ ವಿಚಾರಗಳನ್ನ ಗಮನಿಸಿಲ್ಲ ಅದನ್ನು ಹೇಳ್ತಾ ಹೋಗ್ತೀನಿ. ಅದನ್ನ ಹೇಳೋಕ್ಕೂ ಮುನ್ನ ಒಂದು ನನ್ಗೆ ಅನಿಸ್ತಾ ಇರೋದೇನಪ್ಪಾ ಅಂದ್ರೆ, ಪ್ರತಿಭಟನೆ ನಡೀತಾ ಇದೆ, ಪ್ರತಿಭಟನೆ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡಿಬೇಕು, ಅದೆಲ್ಲವೂ ಕೂಡ ಓಕೆ. ಆದ್ರೆ ಈ ಪ್ರಕರಣ ಸರಿಯಾದ ರೀತಿಯಲ್ಲಿ ಸಾಕ್ತಿದೆಯಾ ಅಂದಾಗ ಇಲ್ಲ ಎನ್ನುವಂತ ಉತ್ತರ ಸಿಗತ್ತೆ. ಯಾಕಂದ್ರೆ ಇಲ್ಲಿ ಎರಡು ಬಣ ಸೃಷ್ಟಿಯಾಗ್ಬಿಟ್ಟಿದೆ. ಈ ಬಣದವರು ಆ ಬಣದ ಮೇಲೆ ಆರೋಪ ಮಾಡೋದು, ಆ ಬಣದವರು ಅದಕ್ಕೆ ಮತ್ತೊಮ್ಮೆ ಪ್ರತ್ಯಾರೋಪ ಮಾಡೋದು. ಈ ಸೌಜನ್ಯ ವಿಚಾರವನ್ನ ಬಿಟ್ಟು ಯಾವ್ಯಾವ ಹಾದಿಯಲ್ಲಿ ಈ ಪ್ರಕರಣ ಸಾಗ್ತಾ ಇದೆ. ಹೀಗೆ ಆದ್ರೆ ಇಲ್ಲಿ ಸೌಜನ್ಯಗೆ ನ್ಯಾಯ ಸಿಗೋದಿಲ್ಲ. ಇಲ್ಲಿ ಸ್ವಪ್ರತಿಷ್ಠೆ, ರಾಜಕೀಯ ಲಾಭ, ಇನ್ನೊಂದು ಅದೆಲ್ಲವನ್ನು ಕೂಡ ಬದಿಗಿಟ್ಟು ಎಲ್ಲರೂ ಧ್ವನಿ ಎತ್ತಬೇಕಾಗಿರೋದು ಆ ಹೆಣ್ಣು ಮಗಳಿಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮನೆಯ ಹೆಣ್ಮಗಳಾದ್ರೆ ಮಾತ್ರ ನಮಗೆ ಆ ನೋವು ಸಂಕಟ ಏನು ಅನ್ನೋದು ಅರ್ಥ ಆಗತ್ತೆ. ಅಷ್ಟು ಕ್ರೂರವಾಗಿ ಆಕೆಯ ಪ್ರಾಣ ತೆಗೆದಿದ್ದಾನೆ.
ಈ ಕಾರಣಕ್ಕಾಗಿ ಆದ್ರೂ ಕೂಡ ಆಕೆ ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡ ಹೋರಾಡಬೇಕು. ಅದರ ಬದಲಾಗಿ ನಾವೇ ಆರೋಪ ಪ್ರತ್ಯಾರೋಪ ಮಾಡ್ಕೊಂಡು ಕುತ್ಕೊಂಡ್ರೆ ಈ ಪ್ರಕರಣ ಮುಂದೆ ಸಾಗೋದಿಲ್ಲ ಸ್ವಾಮಿ. ಎಲ್ಲರೂ ಒಗ್ಗಟ್ಟಾಗಿ ಮರು ತನಿಖೆಗೆ ಸಂಬಂಧಪಟ್ಟಾಗ ಒತ್ತಡ ಹೇರ್ಬೇಕು. ಈಗ santhosh rao ಆರೋಪಿ ಅಲ್ಲ ಅಂತ ಆದ್ರೆ ನಿಜವಾದ ಆರೋಪಿಗಳು ಯಾರು ಅದನ್ನು ಪತ್ತೆ ಹಚ್ಚುವಂತ ಕೆಲಸ ಮಾಡ್ಬೇಕಲ್ಲ. ನಿಜವಾದಂತ ಆರೋಪಿಗಳು ಯಾರು ಅಂತ ಪತ್ತೆ ಹಚ್ಚಬೇಕು ಅಂದ್ರೆ ಏನಾಗ್ಬೇಕು? ಮರು ತನಿಖೆ ಆಗ್ಲೇಬೇಕಾಗತ್ತೆ. ಮರು ತನಿಖೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸರ್ಕಾರದ ಮೇಲೆ ನಿರಂತರವಾದಂತ ಒತ್ತಡ ಹೇರ್ಬೇಕಾಗತ್ತೆ. ಅಥವಾ ಲೀಗಲ್ ಆಗಿ ಫೈಟ್ ಮಾಡೋದಕ್ಕೆ ಇನ್ಯಾವ್ದಾದ್ರೂ ಹಾದಿ ಇದೆಯಾ? ನೇರವಾಗಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಬಹುದಾ? ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಬಹುದಾ? ಅಥವಾ ಇನ್ನೇನು ಮಾಡಬಹುದು? ಆ ದಿಕ್ಕಿನ ಕಡೆಗೆ ಸಾಗಬೇಕು. ಅದರ ಬದಲಾಗಿ ನಾವು ಬರೀ ಅವ್ರ ಮೇಲೆ ಆರೋಪ ಮಾಡೋದು, ಇವ್ರ ಮೇಲೆ ಪ್ರತ್ಯಾರೋಪವನ್ನ ಮಾಡೋದು ಅಂತ ಆದ್ರೆ ಈ ಪ್ರಕರಣ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹತ್ತು ಪ್ರಕರಣಗಳಲ್ಲಿ ಇದು ಒಂದಾಗ್ಬಿಡುತ್ತೆ. ನಾಲ್ಕೈದು ತಿಂಗಳಿಗೆ ನಾವೆಲ್ಲರೂ ಕೂಡ ಈ ಪ್ರಕರಣವನ್ನ ಮರ್ತು ಬಿಡ್ತೀವಿ. ಇದನ್ನ ಸಂಬಂಧಪಟ್ಟವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಆಕ್ರೋಶದ ನುಡಿ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಯಾಕೆ ಇಷ್ಟರ ಮಟ್ಟಿಗಿನ ಆಕ್ರೋಶ ಬರುತ್ತೆ ನನಗೆ ಅಂದ್ರೆ, ನಾನು ಸ್ಪಾಟ್ಗೆ ಹೋಗಿದ್ದೇನೆ, ಆಕೆ ಒಂದಷ್ಟು ಕೊನೆಯ ಫೋಟೋಸ್ಗಳನ್ನ ನೋಡಿದ್ದೇನೆ, ಅವ್ರ ಮನೆಗೆ ವಿಸಿಟ್ ಮಾಡಿದ್ದೇನೆ, ಸಂಬಂಧಪಟ್ಟವ್ರು ಒಂದಷ್ಟು ಜನರನ್ನು ಮಾತಾಡ್ಸಿದ್ದೇನೆ. ಆಗ ನನಗೆ ಅವರೆಲ್ಲರ ನೋವು ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಇಲ್ಲಿ ಅರ್ಥ ಆಗಿದೆ. ಒಂದು ವಿಚಾರ. ಹಾಗೆ ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಯಾಕೆ ವಿಡಿಯೋಗಳನ್ನ ಡಿಲೀಟ್ ಮಾಡ್ತಾ ಇದ್ದೀರಿ, ನಿಮ್ಗೆ ಯಾರ್ದಾದ್ರೂ ಒತ್ತಡ ಇತ್ತಾ, ಬೆದರಿಕೆ ಇತ್ತಾ, ಅಥವಾ ಇನ್ನೇನಾದ್ರೂ ಹಣದ ಆಮಿಷವನ್ನ ಒಡ್ಡಿದ್ರಾ ಅಂತ. ಯಾವ ಒತ್ತಡವೂ ಇಲ್ಲ, ಯಾವ ಬೆದರಿಕೆಯೂ ಇಲ್ಲ, ಯಾವ ಹಣದ ಆಮಿಷವೂ ಕೂಡ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅದರಲ್ಲಿ ಏನಾಗಿದೆ ಅಂದ್ರೆ, ಸ್ಟೇ ಆರ್ಡರ್ ತಂದಿದ್ದಾರೆ. ಸ್ಟೇ ಆರ್ಡರ್ ಏನಿದೆ ಅಂದ್ರೆ, ಒಂದು ಕ್ಷೇತ್ರದ ವಿರುದ್ಧವಾಗಿ ಮಾತಾಡಬಾರ್ದು ಅಥವಾ ಕುಟುಂಬಸ್ಥರ ವಿರುದ್ಧ ಮಾತಾಡಬಾರ್ದು ಅಂತ. ಆದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಯಾವುದೇ ವಿಡಿಯೋ ಮಾಡ್ಲಿ ಅದೆಲ್ಲದಕ್ಕೂ ಕೂಡ ಕೋರ್ಟ್ ಆರ್ಡರ್ ಅಂತ ಹೇಳಿ ನೋಟಿಸ್ ಬರ್ತಾ ಇದೆ. ಆ ನೋಟಿಸ್ ಬಂದಾಗ ನಾವು ಅದನ್ನ ಡಿಲೀಟ್ ಮಾಡ್ಲೇಬೇಕಾಗತ್ತೆ, ಇಲ್ಲ ಅಂತಾದ್ರೆ ನಾವು ಚಾನಲ್ ಅನ್ನ ಕಳ್ಕೋಬೇಕಾಗತ್ತೆ. ಮತ್ತೊಂದು ಕೋರ್ಟ್ ಆದೇಶಕ್ಕೆ ನಾವೆಲ್ಲರೂ ಕೂಡ ತಲೆ ಬಾಗ್ಲೇಬೇಕು. ಮೊನ್ನೆ ಹೈಕೋರ್ಟ್ ಲಾಯರ್ನ ಮಾತಾಡ್ಸಿದ್ದೆ, ಬಹಳ ಅದ್ಭುತವಾಗಿ ಮಾತಾಡಿದ್ರು. ಆದ್ರೆ ಆ ವಿಡಿಯೋವನ್ನು ಕೂಡ ಅನಿವಾರ್ಯವಾಗಿ ಡಿಲೀಟ್ ಮಾಡ್ಲೇಬೇಕಾಯ್ತು. ಈಗ ಮುಂದಿನ ವಿಚಾರಕ್ಕೆ ಹೋಗೋಣ. ನಾನು ನೇರವಾಗಿ ಜಡ್ಜ್ಮೆಂಟ್ ಕಾಪಿಯ ವಿಚಾರಕ್ಕೆ ಬರ್ತೀನಿ. ಅದರಲ್ಲಿರುವಂತಹ ಒಂದಷ್ಟು ಪ್ರಮುಖ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಂದು, ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಕರಣದ ದಿಕ್ಕನ್ನು ತಪ್ಪಿಸ್ಬಿಟ್ರು. ಇಲ್ಲಿ ಸಿಬಿಐ ಅಧಿಕಾರಿಗಳು, ಲೋಕಲ್ ಪೊಲೀಸರು ಅವರೆಲ್ಲರೂ ಕೂಡ ಸರಿಯಾದಂತ ಸಾಕ್ಷಿಯನ್ನ ಸಂಗ್ರಹಿಸಿದ್ರು. ಆದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ಗೆ ಕನ್ವಿನ್ಸ್ ಮಾಡುವಲ್ಲಿ ಫೇಲ್ಯೂರ್ ಆದ್ರು ಅಂತ. ಇದಕ್ಕೆ ಸಂಬಂಧಪಟ್ಟಾಗಿ ನಾನು ಹಿರಿಯ ಅಡ್ವೊಕೇಟ್ಸ್ ಗಳನ್ನ ಮಾತಾಡಿಸಿದಾಗ ಅವ್ರು ಹೇಳ್ತಾ ಇದ್ರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಾದ್ರೂ ಮ್ಯಾಜಿಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಚಾರ್ಜ್ ಶೀಟ್ ನಲ್ಲಿ ಏನಿದೆ, ಪೊಲೀಸರು ಏನ್ ಸಾಕ್ಷಿ ಕೊಟ್ಟಿದ್ದಾರೆ ಅದನ್ನ ಮಾತ್ರ ಅವರು ಕೋರ್ಟ್ ಮುಂದೆ ಹಾಜರುಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಹೊರತಾಗಿ ಏನಾದ್ರೂ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಅನ್ನೋದು ಒಂದು ವಿಚಾರ. ಮತ್ತೊಂದು ಏನಾಗಿದೆ ಅಂದ್ರೆ, ಈ santhosh rao ಆರೋಪಿ ಅಂತ ನಿರೂಪಿಸೋದಕ್ಕೆ ಒಂದು C C T V footages ಬೇಕಾಗಿತ್ತು, ಅಥವಾ ಸಂತೋಷ್ ರಾವ್ಗೆ ಸಂಬಂಧಪಟ್ಟಾಗ ಯಾವ್ದಾದ್ರು ವಸ್ತುಗಳು ಸಿಕ್ಕಿದ್ದಾವ ಅಂತದ್ದೇನಾದ್ರೂ ಬೇಕಾಗಿತ್ತು, ಅಥವಾ ಒರಿಜಿನಲ್ ಸ್ವಾಬ್ ನಲ್ಲಿ ಆತನ ಡಿ ಎನ್ ಎ ಪತ್ತೆಯಾಗಿದೆಯಾ ಅಂತದ್ ಬೇಕಾಗಿತ್ತು, ಅಥವಾ ಐ ವಿಟ್ನೆಸ್ ಬೇಕಾಗಿತ್ತು. ಇದ್ಯಾವುದು ಕೂಡ ಇಲ್ಲ. ಇಲ್ಲ ಅಂತಾದ್ಮೇಲೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದೆಲ್ಲವನ್ನು ಕೂಡ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ವಲ್ಲ.
ಏನಿದೆ ಅದನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ತಕ್ಕನ ಹಾಗೆ ಕೊನೆಗೆ ಜಡ್ಜ್ಮೆಂಟ್ ಬಂದಿದೆ. ಹೀಗಾಗಿ ನಾವಿಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ದೂರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಮತ್ತೊಂದು ಎಫ್ ಎಸ್ ಎಲ್ ವಿಚಾರಕ್ಕೆ ಬರ್ತೀನಿ. ಒಂದು ಕಡೆ ನಾನು ಒಂದು ವಿಚಾರವನ್ನ ಗಮನಿಸಿದೆ, ಎಲ್ಲ ಒಂದ್ ಕಡೆ ವೈರಲ್ ಆಗ್ತಾ ಇತ್ತು. ಈ ಸಂತೋಷ್ ರಾವ್ನೇ ಈ ಪ್ರಕರಣದಲ್ಲಿ ಸಿಕ್ಕಾಕ್ಸ್ಬೇಕು ಅಂತಿದ್ರೆ ಒಂದು ಕೂದಲ ತೆಗೆದುಬಿಟ್ಟು ಹಾಕಿದ್ರೆ ಸಾಕಿತ್ತು, ಆತನ ಸಿಕ್ಕಾಕ್ಸ್ಬೋದಿತ್ತು ಅಂತ. ನಾನು ತಕ್ಷಣ ನಾನು ಎಫ್ ಎಸ್ ಎಲ್ ಅಧಿಕಾರಿಯೊಬ್ಬರಿಗೆ ನಾನು ಕಾಲ್ ಮಾಡಿದೆ. ನಮಗೆ ಬಹಳ ಬೇಕಾದಂತವ್ರು, ಬಹಳ ಪರಿಚಯಸ್ಥರು. ಆದ್ರೆ ಅವ್ರನ್ನ ನಾವು ಕ್ಯಾಮ್ರಾ ಮುಂದೆ ಮಾತಾಡ್ಸೋಕ್ ಆಗೋದಿಲ್ಲ, ಯಾಕಂದ್ರೆ ಅವ್ರದ್ದೇ ಆದಂತ ನಿಯಮಗಳೆಲ್ಲವೂ ಕೂಡ ಇರುತ್ತೆ. ಅವ್ರನ್ನ ಕ್ಯಾಮ್ರಾ ಮುಂದೆ ನಾವು ಮಾತಾಡ್ಸೋಕ್ ಆಗೋದಿಲ್ಲ. ಅವ್ರನ್ನ ಹಾಗೆ ನಾವು ಒಂದಷ್ಟು ಮಾಹಿತಿಯನ್ನು ಅವರಿಂದ ಪಡ್ಕೊಳ್ಬಹುದು ಅಷ್ಟೇ. ಅವ್ರು ಹೇಳ್ತಾ ಇದ್ರು ಯಾವ ರೀತಿಯಾಗಿ ನಡೆಯುತ್ತೆ ಅಂತ ಆದ್ರೆ, ಈಗ ಸೌಜನ್ಯ ವಿಚಾರ ಅಂತ ತೆಗೆದುಕೊಳ್ಳೋಣ. ಸೌಜನ್ಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಸ್ಯಾಂಪಲ್ಗಳೆಲ್ಲವನ್ನು ಕೂಡ ಕಲೆ ಹಾಕ್ತಾರೆ. ಕಲೆ ಹಾಕಿದ್ಮೇಲೆ ಒಂದು ಕವರ್ಗೆ ಹಾಕ್ತಾರೆ. ಕವರ್ಗೆ ಹಾಕಿದ್ಮೇಲೆ ನೀಟಾಗಿ ಸೀಲ್ ಮಾಡ್ತಾರೆ. ಸೀಲ್ ಮಾಡಿದ ನಂತರ ಅದನ್ನ ಪೊಲೀಸರಿಗೆ ಒಪ್ಪಿಸ್ತಾರೆ. ಪೊಲೀಸರು ಏನ್ ಮಾಡ್ತಾರೆ, ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಅದನ್ನು ಕಳಿಸ್ಕೊಡ್ತಾರೆ. ಈ ಡಾಕ್ಟರ್ ಆ ಸ್ಯಾಂಪಲ್ ಅನ್ನ ಕಲೆ ಹಾಕಿ ಸೀಲ್ ಮಾಡುವಾಗ ನಾವು ಯಾವ ರೀತಿಯಾಗಿ ಸೀಲ್ ಮಾಡಿದ್ದೇವೆ, ಅದರ ಒಳಗಡೆ ಏನೇನಿದೆ ಅದನ್ನ ಕಂಪ್ಲೀಟ್ ಆಗಿ ಒಂದು ನೋಟ್ ಮಾಡಿ ಅದನ್ನ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಪೊಲೀಸರ ಮೂಲಕ ತಲುಪಿಸಬೇಕಾಗತ್ತೆ. ಡಾಕ್ಟರ್ ಸೀಲ್ ಮಾಡಿದ ಸಂದರ್ಭದಲ್ಲಿ ಆ ಸ್ಯಾಂಪಲ್ ಹೇಗಿರುತ್ತೋ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಸಿಗುವ ಸಂದರ್ಭದಲ್ಲೂ ಕೂಡ ಹಾಗೇ ಇರ್ಬೇಕಾಗತ್ತೆ. ಸ್ವಲ್ಪ ಎಡವಟ್ಟಾಗಿದ್ರೆ, ಏನಾದ್ರೂ ಇದನ್ನು ಓಪನ್ ಮಾಡಿರಬಹುದು ಅಂತ ಅನ್ಸಿದ್ರೆ, ಅಥವಾ ಇನ್ನೇನೋ ಇದ್ರಲ್ಲಿ ಎಡವಟ್ಟಾಗಿದೆ ಅಂತ ಅನ್ಸಿದ್ರೆ ಎಫ್ ಎಸ್ ಎಲ್ ಅಧಿಕಾರಿಗಳು ಅದನ್ನ ರಿಸೀವ್ ಮಾಡೋದಿಲ್ಲ. ಯಾಕೆ ಹೇಳಿ? ಮುಂದೊಂದಿನ ಎಫ್ ಎಸ್ ಎಲ್ ಅಧಿಕಾರಿಗಳ ತಲೆಗೆ ಬರುತ್ತೆ. ಅದು ಕೂಡ ಇದು ಅತ್ಯಂತ ಸೂಕ್ಷ್ಮ ಪ್ರಕರಣ, ಹೀಗಾಗಿ ಇದರಲ್ಲಿ ಇನ್ನೇನೋ ಮಾಡಿಬಿಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಎಫ್ ಎಸ್ ಎಲ್ ಅಧಿಕಾರಿಗಳಿಂದ ಕಲೆ ಹಾಕಿರುವಂತ ಮಾಹಿತಿಯ ಪ್ರಕಾರ ಸಿಕ್ಕಿರುವಂತ ವಿಚಾರ ಇದು. ಅದನ್ನು ಮೀರಿ ಇನ್ನೇನಾದ್ರೂ ಆಗಿದೆಯಾ ಗೊತ್ತಿಲ್ಲ. ಒಟ್ಟಾರೆ ಎಫ್ ಎಸ್ ಎಲ್ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಈ ರೀತಿಯಾಗಿ ಹೇಳಿದ್ರು, ಈ ರೀತಿಯಾಗಿ ನಡೆಯುತ್ತೆ, ನೀಟಾಗಿ ಸೀಲ್ ಮಾಡ್ತಾರೆ, ನೀಟಾಗಿ ಅದೆಲ್ಲವನ್ನು ಕೂಡ ಬರೆದಿರ್ತಾರೆ, ಅದೇ ಪ್ರಕಾರವಾಗಿ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಅದು ಸಿಗುತ್ತೆ ಎನ್ನುವಂತ ವಿಚಾರ. ಇದೊಂದು ನಿಮಗೆ ಸ್ಪಷ್ಟನೆಗೆ ಇರ್ಲಿ ಎನ್ನುವ ಕಾರಣಕ್ಕಾಗಿ ಅದನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಏನೋ ಸಿಕ್ಕಿ ಅದನ್ನು ಅದ್ರೊಳಗಡೆ ಹಾಕಿ ಅದನ್ನು ಮತ್ತೊಮ್ಮೆ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಕಳಿಸೋದಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಒಂದಷ್ಟು ಕಾನೂನಲ್ಲಿ ಮಿಸ್ಟೇಕ್ಸ್ ಇರಬಹುದು ಅಥವಾ ಒಂದಷ್ಟು ವೀಕ್ನೆಸ್ ಎಲ್ಲವೂ ಕೂಡ ಇರಬಹುದು. ಹಾಗಂದ ಮಾತ್ರಕ್ಕೆ ಎಲ್ಲವನ್ನೂ ಬದಲಾಯಿಸಿ ಬಿಡ್ತೀವಿ ಅನ್ನೋದಕ್ಕೆ ಇಲ್ಲಿ ಸಾಧ್ಯ ಆಗೋದಿಲ್ಲ. ಹಾಗೆ ಮುಂದಿನ ವಿಚಾರಕ್ಕೆ ಹೋಗ್ತೀನಿ, ಅದು ಜಡ್ಜ್ಮೆಂಟ್ ಕಾಪಿಗೆ ಸಂಬಂಧಪಟ್ಟ ಹಾಗೆ. ನೀವು ಜಡ್ಜ್ಮೆಂಟ್ ಕಾಪಿನ ಒಮ್ಮೆ ಓದಿ, ನಿಮ್ಗೆ ಏನಾದ್ರೂ ಸಿಕ್ತು ಅಂತ ಆದ್ರೆ ಹಾಗೆ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಅದನ್ನ ಮಾತಾಡೋಕ್ಕೂ ಮುನ್ನ ನಾನು ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ. ಅದೇನಪ್ಪಾ ಅಂದ್ರೆ, ಒಂದಷ್ಟು ಜನರು ವಾದ, ಸೌಜನ್ಯ ಕುಟುಂಬಸ್ಥರು ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ರು, ಕೋರ್ಟ್ ಮುಂದೆನೂ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು, ಈ ಕಾರಣಕ್ಕಾಗಿ ಸಂತೋಷ್ ರಾವ್ನ ಬಿಟ್ಬಿಟ್ರು ಅಂತ. ಹಾಗೆಲ್ಲ ನಡೆಯಲ್ಲ ಸ್ವಾಮಿ. ಜಡ್ಜ್ ಯಾರೋ ಮೂರ್ಖರು ಇರೋದಿಲ್ಲ ಅಲ್ಲಿ, ನಮ್ಮ ನೂರರಷ್ಟು ತಿಳ್ಕೊಂಡಿರ್ತಾರೆ ಅವರು. ಜೊತೆಗೆ ನಮ್ಮ ಅನುಭವ ಅವ್ರ ಮುಂದೆ ಏನು ಈ ಲೀಗಲ್ ವಿಚಾರದಲ್ಲಿ ನಾವು ಅವರ ಒಂದು ಸಣ್ಣ ಉಗುರಿಗೆ ಸಮಾನ ಸ್ವಾಮಿ. ಅವ್ರು ಎಷ್ಟು ಪ್ರಕರಣಗಳು ಇಂಥವನ್ನ ನೋಡಿರೋದಿಲ್ಲ. ಇದು ಅತ್ಯಂತ ಸೂಕ್ಷ್ಮ ಪ್ರಕರಣ, ಇಡೀ ರಾಜ್ಯ ಹೊತ್ತಿ ಉರಿತಿದ್ದಂಥ ಪ್ರಕರಣ. ಇಂಥ ಸಂದರ್ಭದಲ್ಲಿ ಸೌಜನ್ಯ ಅಪ್ಪ ಅಮ್ಮ ಹೇಳಿಬಿಟ್ರು, ವಾದ ಮಾಡಿಬಿಟ್ರು ಅಂತ ಹೇಳಿ ಜಡ್ಜ್ ಮೂರ್ಖರಾಗಿ ಕೇಳ್ತಾರ? ಹಾಗಾದ್ರೆ ಇಂಥ ಎಷ್ಟು ಕೇಸ್ಗಳನ್ನ ಅವ್ರು ನೋಡಿರೋದಿಲ್ಲ, ಎಷ್ಟು ಕೇಸನ್ನ ಹ್ಯಾಂಡಲ್ ಮಾಡಿರೋದಿಲ್ಲ. ನಾನು ಅಡ್ವೊಕೇಟ್ ಅನ್ನ ಮಾತಾಡ್ಸಿದಾಗ ಅವ್ರು ಹೇಳ್ತಾ ಇದ್ರು, ಜಡ್ಜ್ಮೆಂಟ್ ಕಾಪಿ ನೋಡಿದಾಗ ಅವ್ರು ಹೇಳ್ತಾ ಇದ್ರು, ಯಾವ ಜಡ್ಜ್ಮೆಂಟ್ ಕಾಪಿನೂ ಕೂಡ ಈ ರೀತಿಯಾಗಿ ಬರೆಯೋದಿಲ್ಲ, ಅಷ್ಟು ಸಿಟ್ಟಲ್ಲಿ ಬರೆದಿದ್ದಾರೆ ಇದನ್ನ ಅಂತ.
ಅವ್ರು ಹೇಳ್ತಾ ಇದ್ರು, ಅಡ್ವೊಕೇಟ್ಸ್ಗಳನ್ನ ಹೇಳ್ತಾ ಇದ್ರು. ಅಷ್ಟ್ರ ಮಟ್ಟಿಗೆ ಜಡ್ಜ್ಗೆ ಇದು ಅರ್ಥ ಆಗಿ ಹೋಗ್ಬಿಟ್ಟಿದೆ ಈ ಪ್ರಕರಣದಲ್ಲಿ ಯಾರನ್ನ ಫ್ರೇಮ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು. ಆ ಕಾರಣಕ್ಕಾಗಿ ಕೊನೆಯದಾಗಿದೆ ನೋಡಿ, ಅಕ್ವಿಟಲ್ ಕಮಿಟಿ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದು ಅಕ್ವಿಟಲ್ ಕಮಿಟಿ ಮುಂದೆ ಇದನ್ನ ಇಡೀ ಈ ಪ್ರಕರಣ ದಾರಿ ತಪ್ಪಿಸಿದಂತ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ. ಈಗ ಅಪ್ಪ ಅಮ್ಮನ ವಿಚಾರಕ್ಕೆ ಬರ್ತೀನಿ. ಅಪ್ಪನನ್ನ ಇಲ್ಲಿ ಎವಿಡೆನ್ಸ್ ಆಗಿ ಪರಿಗಣಿಸಿದ್ದಾರೆ, ಹೌದು, ಅದು ಫ್ಯಾಕ್ಟ್, ಇರುವಂತ ಅಸಲಿ ಸತ್ಯ ಹೇಳಬೇಕು. ಅವರ ಅಪ್ಪನು ಕೂಡ ಕೋರ್ಟ್ನಲ್ಲಿ ವಾದ ಮಾಡಿದ್ದಾರೆ, santhosh rao ಆರೋಪಿ ಅಲ್ಲ, ನಮಗೆ ಬೇರೆಯವ್ರ ಮೇಲೆ ಅನುಮಾನ ಇದೆ ಅಂತ ಹೇಳಿ ಅವ್ರು ಬಹಳ ಸ್ಪಷ್ಟವಾಗಿ ತಮ್ಮ ವಾದವನ್ನು ಮಂಡಿಸ ಅಥವಾ ತಮ್ಮ ಅಭಿಪ್ರಾಯವನ್ನ ಕೋರ್ಟ್ ಮುಂದೆ ಹೇಳಿದ್ದಾರೆ, ಹೌದು. ಆದ್ರೆ ಸೌಜನ್ಯ ತಾಯಿ ವಿಚಾರ ಪದೇ ಪದೇ ಪ್ರಸ್ತಾಪ ಆಗ್ತಿತ್ತು, ಸೌಜನ್ಯ ತಾಯಿಯೂ ಕೂಡ ಹಾಗೆ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಸೌಜನ್ಯ ತಾಯಿಯವರನ್ನ ಇಲ್ಲಿ ವಿಟ್ನೆಸ್ ಆಗಿ ಪರಿಗಣಿಸಿಲ್ಲ. ಇಲ್ಲಿ ಪ್ರೈಮ್ ವಿಟ್ನೆಸ್ ಅಂತ ಹೇಳಿ ಕರಿತೀವಿ. ಇನ್ನು ವಿಟ್ನೆಸ್ ಸಾಕ್ಷಿ ತುಂಬಾ ಜನರು ಮಾತಾಡ್ಸಿರ್ತಾರೆ, ಅದರ ಪ್ರೈಮ್ ವಿಟ್ನೆಸ್ ಅಂತ ಹೇಳಿ ಲಿಸ್ಟ್ ಮಾಡಿದ್ದಾರೆ. ಒಟ್ಟು ಎಷ್ಟು, ಮೂವತ್ತ ಐದು ಮಂದಿ ಇದ್ದಾರೆ. ಇದರಲ್ಲಿ ಸೌಜನ್ಯ ತಾಯಿ ಇಲ್ಲ. ಗಮನಿಸಬೇಕಾಗಿರುವಂತ ವಿಚಾರ. ಅದಕ್ಕೆ ಹೇಳ್ತಿರೋದು, ಜಡ್ಜ್ಮೆಂಟ್ ಕಾಪಿ ಸಿಕ್ಕರೆ ಇದೆಲ್ಲವನ್ನು ಕೂಡ ನೀವು ಓದಿ ಅಂತ. ಈ ಜಡ್ಜ್ಮೆಂಟ್ ಕಾಪಿನ ಓದಿದಾಗ ನಿಮಗೆ ಇದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗತ್ತೆ. ಅವ್ರ ಅಪ್ಪ ಇದು ಮಾಡಿದ್ದಾರೆ, ಹೌದು, ಅಪ್ಪ santhosh rao ಆರೋಪಿ ಇಲ್ಲ ಅಂತ ಹೇಳಿದ್ದಾರೆ. ಕೇವಲ ಅವ್ರ ಅಪ್ಪ ಹೇಳಿದ್ರು ಅಮ್ಮ ಹೇಳಿದ್ರು ಎನ್ನುವ ಕಾರಣಕ್ಕಾಗಿ ಅವರು ಆರೋಪಿ ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ, ಓರ್ವ ಆರೋಪಿಯನ್ನ ಹೊರಗಡೆ ಬಿಡೋದಕ್ಕೆ ಸಾಧ್ಯ ಇಲ್ಲ. ಈಗ ಜಡ್ಜ್ಮೆಂಟ್ ಕಾಪಿ ಒಳಗಡೆ ಸ್ವಲ್ಪ ಹೋಗ್ತೀನಿ, ಆಗ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಒಂದು point number one forty three ನಲ್ಲಿ ಮೆನ್ಷನ್ ಮಾಡಿದ್ದಾರೆ ಕೊನೆಯದಾಗಿ, absolutely there is no evidence to connect the accused with the crime. Absolutely ಎನ್ನುವಂತ ಪದವನ್ನ ಸಾಧಾರಣವಾಗಿ ಬಳಸುವುದಿಲ್ಲ, ಆದ್ರೆ ಇಲ್ಲಿ ಬಳಸಿದ್ದಾರೆ. ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ವೇ ಇಲ್ಲ ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತೊಂದು, ಈ ಪ್ರಕರಣ ಎಲ್ಲಿ ದಾರಿ ತಪ್ಪಿತು ಅಂತಲೂ ಕೂಡ ಜಡ್ಜ್ ಮೆನ್ಷನ್ ಮಾಡಿದ್ದಾರೆ. The doctor who collected the vaginal swab virtually demolished the entire case of prosecution at the inception ಅಂತ ಹೇಳಿ ಬಹಳ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ತೀಯಾರ. ಇಲ್ಲಿ ವಜಿನಲ್ ಸ್ವಾಬ್ ಅನ್ನ ನೀಟಾಗಿ ಕಲೆಕ್ಟ್ ಮಾಡಿದ್ರೆ ಕೇಸ್ ಒಂದು ಹಂತಕ್ಕೆ ಸಾಗ್ತಾ ಇತ್ತು, ಆದ್ರೆ ಡಾಕ್ಟರ್ ಅಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ ಅಂತ ತುಂಬಾ ಜನರಿಗೆ ಗೊತ್ತಾಗಲ್ಲ ಅನ್ಕೊಳ್ತೀನಿ ವಜಿನಲ್ ಸ್ವಾಬ್ ಅಂದ್ರೆ ಏನು ಅಂತ. ಈ ರೀತಿ ಕೇಸ್ ಆದಾಗ ಮರ್ಮಾಂಗದಿಂದ ವಜಿನಲ್ ಸ್ವಾಬ್ ಅಂತ ಹೇಳಿ ತೆಗಿತಾರೆ, ಡಾಕ್ಟರ್ ತೆಗಿತಾರೆ. ಅಲ್ಲಿ ಆರೋಪಿಯ ಡಿ ಎನ್ ಎ ಪತ್ತೆ ಆಗ್ಬೇಕಾಗತ್ತೆ. ವಜಿನಲ್ ಸ್ವಾಬ್ ಅಲ್ಲಿ ಆರೋಪಿ ಡಿ ಎನ್ ಎ ಪತ್ತೆ ಆಯ್ತು ಅಂದ್ರೆ ಕ್ಲಿಯರ್ ಯಾರು ಆರೋಪಿ ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಆದ್ರೆ ಇಲ್ಲೇನ್ ಮಾಡಿದ್ದಾರೆ ಅಂದ್ರೆ ಒರಿಜಿನಲ್ ಸ್ವಾಬ್ ಅನ್ನ ನೀಟಾಗಿ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿಲ್ಲ ಇಲ್ಲಿ, ಅದು ಎಡವಟ್ಟಾಗಿರೋದು. ಅದನ್ನು ಕೂಡ ಇಲ್ಲಿ ಬಹಳ ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಎಲ್ಲಿ ಅಂದ್ರೆ point number one twenty eight ಅಲ್ಲಿ ನಿಮಗೆ ಸಿಗುತ್ತೆ. ನಾನು ಆನಂತರ ಹೇಳೋಣ ಅನ್ಕೊಂಡಿದ್ದೆ, ಆದ್ರೆ ಆರಂಭದಲ್ಲಿ ಈಗ ಪ್ರಸ್ತಾಪ ಆದ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಒನ್ ಟ್ವೆಂಟಿ ಏಟ್ ಹಾಗೆ ಒನ್ ಟ್ವೆಂಟಿ ಫೈವ್ ನಲ್ಲಿ ಇದೆ, ನಾನು ಓದಿ ಹೇಳ್ತೀನಿ. ಇಲ್ಲಿ ಎಫ್ ಎಸ್ ಎಲ್ ಅಧಿಕಾರಿ ಹೇಳ್ತಾರೆ, ವಿನೋದ್ ಜೆ ಲಕ್ಕಪ್ಪನ್ ಹೇಳ್ತಾ ಹೋಗ್ತಾರೆ, ಮೃತಳ ಒರಿಜಿನಲ್ ಸ್ವಾಬ್ ನಲ್ಲಿ ಅದನ್ನ ಸರಿಯಾಗಿ ಶೇಖರಣೆ ಮಾಡದೇ ಇರೋದ್ರಿಂದ ಡಿ ಎನ್ ಎ ಪರೀಕ್ಷೆಯಲ್ಲಿ ಯಾವುದೇ ಫಲಿತಾಂಶ ಬರಲಿಲ್ಲ. ಒರಿಜಿನಲ್ ಸ್ವಾಬ್ ಅನ್ನ ಒಬ್ಬ ವೈದ್ಯಾಧಿಕಾರಿ ಒಣಗಿಸಿ ಪ್ಯಾಕ್ ಮಾಡಬೇಕು. ಈ ಎಲ್ಲಾ ಮಾಹಿತಿ ಎಲ್ಲಾ ವೈದ್ಯರಿಗೂ ಕೂಡ ಇರುತ್ತೆ, ಆದ್ರೂ ಕೂಡ ಇವ್ರು ಮಾಡಿಲ್ಲ. ನಮಗೆ ಸಿಗುವಂತ ಸಂದರ್ಭದಲ್ಲಿ ಫಂಗಸ್ ಇದ್ದಿದ್ರಿಂದ ನಮಗೆ ಯಾವುದೇ ಫಲಿತಾಂಶ ಬಂದಿಲ್ಲ ಅಂತ. ಇಲ್ಲಿ ಡಾಕ್ಟರ್ ಮಾಡಿದ ಎಡವಟ್ಟು ಏನ್ ಗೊತ್ತಾ, ಈ ಒರಿಜಿನಲ್ ಸ್ವಾಬ್ ಅನ್ನ ಅವ್ರು ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಿ ಅದನ್ನ ನೀಟಾಗಿ ಒಣಗಿಸ್ಬೇಕಾಗತ್ತೆ, ಒಣಗಿಸಿ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಅದು ಸಿಗುವ ಸಂದರ್ಭದಲ್ಲಿ ಫಂಗಸ್ ಹಿಡಿದು ಹೋಗ್ಬಿಟ್ಟಿತ್ತು. ಯಾಕೆ ಸರಿಯಾದ ರೀತಿಯಲ್ಲಿ ಅದನ್ನ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿಲ್ಲ?
ಡಾಕ್ಟರ್ ಅದಮ್ ಅವರು ಇದರಲ್ಲಿ ಅದನ್ನ ಕಲೆಕ್ಟ್ ಮಾಡಿ ಕಳಿಸ್ಕೊಡ್ಬೇಕಾಗಿದ್ದು. ಡಾಕ್ಟರ್ ಅದಮ್ ಅವರಿಗೆ ಆಗ ವಯಸ್ಸು ಎಷ್ಟು ಗೊತ್ತಾ? ಐವತ್ತೊಂದು ವರ್ಷ. ಅವರ ಎಕ್ಸ್ಪೀರಿಯನ್ಸ್ ಎಷ್ಟು ಗೊತ್ತಾ? ಇಪ್ಪತ್ತ ಐದು ವರ್ಷಗಳ ಕಾಲದ ಎಕ್ಸ್ಪೀರಿಯನ್ಸ್. ನಾವಿಲ್ಲಿ ಡಾಕ್ಟರ್ಗೆ ಅನನುಭವ, ಅವರಿಗೆ ಸರಿಯಾದ ರೀತಿಯಲ್ಲಿ ಎಕ್ಸ್ಪೆನ್ಸ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಅಂತ ಮಾತಾಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ಡಾಕ್ಟರ್ ಯಾಕೆ ಪ್ರಕರಣದ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರು? ಡಾಕ್ಟರ್ ಅದಮ್ ಅವ್ರನ್ನ ಕೇಳಿದಾಗ ಹೇಳ್ತಿದ್ದಾರೆ, ಇಲ್ಲ ನಾನ್ ಸರಿಯಾಗಿ ಕಳ್ಸಿಕೊಟ್ಟಿದ್ದೀನಿ ಅಂತ. ಹಾಗಾದ್ರೆ ಏನ್ ಎಲ್ಲಿ ಎಡವಟ್ಟಾಯ್ತು? ಅಥವಾ ಡಾಕ್ಟರ್ ಇಂಥ ಕೆಲಸವನ್ನ ಮಾಡಿದ್ರು, ಯಾಕೆ ಇಂಥ ಕೆಲಸವನ್ನ ಮಾಡಿದ್ರು? ಇದು ಇಲ್ಲಿ ಇರುವಂತ ಪ್ರಶ್ನೆ. ಹಾಗೆ ಮುಂದಿನ ಪಾಯಿಂಟ್ಗೆ ಹೋಗ್ತೀನಿ. One forty one forty two nowhere connected to the present crime ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಎಲ್ಲೂ ಕೂಡ santhosh rao ಈ ಪ್ರೆಸೆಂಟ್ ಕ್ರೈಮ್ ನಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದಕ್ಕೆ ಒಂದು ಸಣ್ಣ ಎವಿಡೆನ್ಸ್ ಕೂಡ ಇಲ್ಲ ಅಂತ. There are no material on record to hold that the accused single handedly dragged the victim girl inside the bushes and committed sexual assault ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ santhosh rao ಒಬ್ಬನೇ ಎಳ್ಕೊಂಡು ಹೋಗಿ ಆಕೆಯನ್ನ ಈ ರೀತಿ ಬಳಸ್ಕೊಂಡು ಪ್ರಾಣವನ್ನ ತೆಗೆದಿದ್ದಾನೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ. ಜೊತೆಗೆ ಸ್ಕೂಲ್ ಟ್ಯಾಗ್ ನಿಂದ, ಅಂದ್ರೆ I D card tag ನಿಂದ ಆಕೆಯ ಪ್ರಾಣವನ್ನ ತೆಗೆದಿದ್ದಾನೆ ಅನ್ನೋದಕ್ಕೂ ಕೂಡ ಯಾವುದೇ ಸಾಕ್ಷಿಯೂ ಇಲ್ಲ. ಹಾಗಾದ್ರೆ santhosh rao ಮಾಡಿದ್ದಾನೆ ಅನ್ನೋದಕ್ಕಿರುವಂತ ಒಂದೇ ಒಂದು ಇದು ಏನಪ್ಪಾ ಅಂದ್ರೆ santhosh rao ಒಪ್ಕೊಂಡು ಬಿಟ್ಟಿದ್ದಾರೆ. santhosh rao ಜಾಗ ತೋರಿಸಿದ್ರಂತೆ ಸ್ಥಳ ಮಹಾಜರು ಮಾಡುವಾಗ, ನೋಡಿ ಎಲ್ಲೇ ನಾನು ಇಂಥ ಕೃತ್ಯವನ್ನು ಎಸಗಿದ್ದು ಅಂತ ಹೇಳಿ. ಜೊತೆಗೆ santhosh rao ಒಪ್ಕೊಂಡ್ರಂತೆ, ನೋಡಿ ನಾನೇ ಈ ಕೃತ್ಯವನ್ನು ಎಸಗಿದ್ದು ಅಂತ. ಒಪ್ಕೊಂಡ್ರು ಅಂದ್ರೆ ಯಾವ ರೀತಿ ಒಪ್ಕೊಂಡಿರಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿ ಒಪ್ಕೊಂಡ ಮಾತ್ರಕ್ಕೆ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಯನ್ನ ಕಲೆ ಹಾಕಬೇಕಾಗತ್ತೆ, ಐ ವಿಟ್ನೆಸ್ ಬೇಕಾಗತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಅದು ಯಾವುದು ಕೂಡ ಇಲ್ಲ. ನಾನು ಮುಂದಿನ ಪಾಯಿಂಟ್ಗೆ ಹೋಗ್ತೀನಿ. ಅದು ಒನ್ ತರ್ಟಿ ನೈನ್. ಒಂದಷ್ಟು ಜನ ವಾದ ಮಾಡ್ತಾ ಇದ್ರು, ಆ ಕಾರಣಕ್ಕಾಗಿ ಇದೆಲ್ಲವನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒನ್ ತರ್ಟಿ ನೈನ್ ಏನಪ್ಪಾ ಅಂದ್ರೆ ಈ ಆಕೆಯ ಒಳ ಉಡುಪಿಗೆ ಸಂಬಂಧಪಟ್ಟ ಹಾಗೆ ಸ್ಪಾಟ್ನಲ್ಲಿ ಒಳ ಉಡುಪು ಸಿಗ್ಲಿಲ್ಲ, ಹೀಗಾಗಿ ಮನೆಗೆ ಹೋಗಿ ಒಳ ಉಡುಪು ತಂದ್ರು ಅಂತ. ಇದು ಭಾರಿ, ಇದನ್ನ ಹೇಳ್ತಾ ಹೋದ್ರೆ ಭಾರಿ ಆಕ್ರೋಶ ಬರುತ್ತೆ. ಇಂಥ ಕೆಲಸವನ್ನ ಯಾವ ತನಿಖಾಧಿಕಾರಿಗಳು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಬಹಳ ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ. Clearly discloses that the undergarments of the victim was not found near the body and therefore the police had received an undergarment of the deceased from the house. ಅಂದ್ರೆ ಪೊಲೀಸರು ಅಲ್ಲಿ ಆಕೆಯ ಅಂಡರ್ ಗಾರ್ಮೆಂಟ್ ಅಂದ್ರೆ ಒಳ ಉಡುಪು ಸಿಗದಂತ ಕಾರಣಕ್ಕಾಗಿ ಮನೆಗೆ ಹೋಗಿ ತೆಗೆದುಕೊಂಡು ಬಂದಿದ್ದಾರೆ ಅಂತ. ಅವ್ರ ತಂದೆಯೂ ಕೂಡ ಇದಕ್ಕೆ ಸಂಬಂಧಪಟ್ಟ ಕೋರ್ಟ್ನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಅವರ ತಾಯಿ ಬೇರೆ ಬೇರೆ ಸಂದರ್ಭದಲ್ಲಿ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಾನು ತುಂಬಾ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ, ನಿಮ್ಗೆ ಅದೊಂದು ವಿಚಾರ ಗೊತ್ತಾಯ್ತು ಅಂದ್ಕೊಳ್ತೀನಿ. ಹಾಗೆ ಮತ್ತೊಂದು ವಿಚಾರ, ಈಗ ಒಂದಷ್ಟು ಜನರ ಮೇಲೆ ಆರೋಪ ಮಾಡ್ತಿದ್ದಾರೆ ನೋಡಿ. ನಾನು ಅವ್ರ ಹೆಸರನ್ನು ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ ಇಲ್ಲಿ, ಯಾಕಂದ್ರೆ ನಾನು ಅವರೇ ಆರೋಪಿಗಳನ್ನೋದು ನಾನು ಎಲ್ಲೂ ಕೂಡ ವಾದ ಅಲ್ಲ. ಅವ್ರು ಆರೋಪಿಗಳಲ್ಲ ಅಂತಂದ್ರೆ ನಿಜವಾಗ್ಲೂ ಅವ್ರು ಮುಕ್ತವಾಗಿ ಬರಲಿ. ಯಾಕಂದ್ರೆ ಅವರ ಕುಟುಂಬಸ್ಥರು ಕೂಡ ಫೇಸ್ ಮಾಡ್ತಿರ್ತಾರೆ ಇಂತಹ ಸಮಸ್ಯೆಯನ್ನ. ಅವರ ಕುಟುಂಬದಲ್ಲೂ ಕೂಡ ಒಂದ್ ರೀತಿ ಪ್ರತಿದಿನ ನೋವು ಸಂಕಟ ಎಲ್ಲವೂ ಕೂಡ ಇರುತ್ತೆ. ಆ ಮೂರು ಜನ ಆರೋಪಿಗಳು ಅಂತ ಇವ್ರು ಬೆರಳು ಮಾಡಿ ತೋರಿಸ್ತಾ ಇದ್ದಾರಲ್ಲ, ಅವರೆಲ್ಲ ಅಂತ ಆದ್ರೆ ಅವರು ಶುದ್ಧ ಹಸ್ತರಾಗಿ ಹೊರಗಡೆ ಬರ್ಲಿ. ನಾನು ಕೂಡ ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ಹೋಗ್ತಾ ಇಲ್ಲ, ಅಥವಾ ನಾನು ಅವ್ರ ವಿಚಾರನ ಎಲ್ಲೂ ಪ್ರಸ್ತಾಪ ಮಾಡೋದಕ್ಕೆ ಹೋಗ್ತಾ ಇಲ್ಲ. ನಾನು ಅವ್ರ ಕುಟುಂಬಸ್ಥರು ಆರಂಭದಲ್ಲಿ ಹೇಳಿದ್ರು, ಆ ಕಾರಣಕ್ಕಾಗಿ ನಿಮ್ಮ ಮುಂದೆ ಇಟ್ಟಿದ್ದೆ ಬಿಟ್ರೆ ಆನಂತರ ನಾನು ಎಲ್ಲೂ ಕೂಡ ಅವ್ರ ಹೆಸರು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಿಲ್ಲ. ಆದ್ರೆ ಜಡ್ಜ್ಮೆಂಟ್ ಕಾಪಿಲಿ ಏನಿದೆ ಅಂದ್ರೆ, ಆ ಮೂರು ಜನಕ್ಕೆ ಸಂಬಂಧಪಟ್ಟ ಹಾಗೆ however no materials are on record to show that the I O has conducted investigation, subjected these suspected persons to interrogation and has done some investigation in respect of the allegation made against them. ಅಂದ್ರೆ ಆ ಮೂರು ಜನರನ್ನು ಬೆರಳು ಮಾಡಿ ತೋರಿಸ್ತಾ ಇದ್ದಾರಲ್ಲ, ಅವ್ರಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಿದೆ, ಇಂಟ್ರಾಗೇಷನ್ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೆಕಾರ್ಡ್ ಕೂಡ ನಮಗೆ ಸಿಕ್ಕಿಲ್ಲ, ಅಂದ್ರೆ ಆನ್ ರೆಕಾರ್ಡ್ ಯಾವುದು ಕೂಡ ಇಲ್ಲ ಅಂತ ಜಡ್ಜ್ಮೆಂಟ್ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಮತ್ತೊಂದು ಕಡೆಯಿಂದ ಹೇಳ್ತಾ ಇದ್ದಾರೆ ಅವರ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿದೆ ಹಾಗೆ ಹೀಗೆ ಅಂತ. ಬ್ರೈನ್ ಮ್ಯಾಪಿಂಗ್ ಸಂಬಂಧಪಟ್ಟ ಹಾಗೆ ಇದರಲ್ಲಿದೆ, ನಾರ್ಕೋ ಟೆಸ್ಟ್ ಬ್ರೈನ್ ಮ್ಯಾಪಿಂಗ್ ಸಂಬಂಧಪಟ್ಟ ಹಾಗೆ ಜಡ್ಜ್ಮೆಂಟ್ ಕಾಪಿಲಿ ಮೆನ್ಷನ್ ಮಾಡಿದ್ರು. ಅದರ ಹೊರತಾಗಿ ಅವರನ್ನ ಅರೆಸ್ಟ್ ಮಾಡಿ ಅವರ ಇಂಟ್ರಾಗೇಷನ್ ಮಾಡಿದ್ವಿ. ಸಂತೋಷ್ ರಾವ್ನ ಏನ್ ಮಾಡಿದ್ರು ಹೇಳಿ? ಸಂತೋಷ್ ರಾವ್ನ ಅರೆಸ್ಟ್ ಮಾಡಿ ಆತನಿಗೆ ಹೊಡೆದ್ರು ಬಡಿದ್ರು, ಆತನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದ್ರು ಅಂಥದ್ದೆಲ್ಲವೂ ಕೂಡ ಆಯ್ತು. ಯಾಕೆ ಸಂತೋಷ್ ರಾವ್ ಅಲ್ಲೆಲ್ಲೋ ಸಿಕ್ಕದಂತೆ ಎಳ್ಕೊಂಡು ಹೋದ್ರಂತೆ ಅಂಥದ್ದೆಲ್ಲವೂ ಕೂಡ ಮಾಡಿದ್ರು. ಬಟ್ ಈ ಮೂರು ಜನರ ಮೇಲೆ ಕುಟುಂಬಸ್ಥರು ಸೇರಿದಂತೆ ಎಲ್ಲರೂ ಕೂಡ ಬೆರಳು ಮಾಡಿ ತೋರಿಸ್ತಾ ಇದ್ರು. ಆದ್ರೆ ಅವ್ರಿಗೆ ತನಿ ಅವ್ರಿಗೆ ಸಂಬಂಧಪಟ್ಟ ತನಿಖೆ ಆಗಿದೆ ಅನ್ನೋದಕ್ಕೆ ಆನ್ ರೆಕಾರ್ಡ್ಸ್ ಯಾವುದೇ ಮೆಟೀರಿಯಲ್ಸ್ ಇಲ್ಲ. ಜಡ್ಜ್ಮೆಂಟ್ ಕಾಪಿಯಲ್ಲಿ ಇರುವಂತ ಸತ್ಯ. ಜಡ್ಜ್ಮೆಂಟ್ ಕಾಪಿಯ ಆಚೆಗೆ ನಾನು ಊಹಾಪೋಹಗಳನ್ನ ಹೇಳೋದಿಲ್ಲ, ಇನ್ನೊಂದೇನೋ ಸೃಷ್ಟಿ ಮಾಡೋದಕ್ಕೆ ನಾನು ಹೋಗೋದಿಲ್ಲ. ಹಾಗೆ ಮುಂದಿನ ವಿಚಾರಕ್ಕೆ ಬರ್ತೀನಿ. ಅದು point number one twenty eight. ಇನ್ನು ತುಂಬಾ ಇದಾವೆ, ನಾನು ಹೇಳ್ತಾ ಹೋದ್ರೆ ಒಂದು ಗಂಟೆ ಟೈಮ್ ತಗೊಳತ್ತೆ, ಅದಕ್ಕೆ ನಾನು ಎಲ್ಲ ವಿಚಾರ ಹೇಳ್ತಾ ಇಲ್ಲ. ಜಡ್ಜ್ಮೆಂಟ್ ಕಾಪಿ ನಿಮಗೆ ಸಿಕ್ಕರೆ ನೋಡಿ ಅದನ್ನ, ನಾನು ಅದಕ್ಕೆ ಬಹಳ ಅದನ್ನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಒಂದಷ್ಟು ಮೈನ್ ಪಾಯಿಂಟ್ಸ್ಗಳನ್ನು ಹೇಳ್ತೀನಿ. ಇದು ಬಹಳ ಇಂಪಾರ್ಟೆಂಟ್, ಕಿವಿ ಕೊಟ್ಟು ಕೇಳಿ ಎಲ್ಲರೂ ಕೂಡ. ಯಾರಾದ್ರೂ ಈ ವಿಡಿಯೋನ ಅರ್ಧಕ್ಕೆ ಬಿಟ್ಟಿದ್ರೆ ಅವ್ರಿಗೆ ತಲ ಒಂದಷ್ಟು ಜನಕ್ಕೆ ಹೇಳಿ ಈ ಪಾಯಿಂಟ್ ನೀವು ಕೇಳ್ಕೋಬೇಕು ಅಂತ. ಏನಪ್ಪಾ ಅಂದ್ರೆ, ಈ ಸಂತೋಷ್ ರಾವ್ ಮರ್ಮಾಂಗದಲ್ಲಿ ಗಾಯ ಆಗಿತ್ತು ಅನ್ನೋದು ಒಂದಷ್ಟು ಜನರು ವಾದ. ನಾನು ಬೇರೆ ಬೇರೆ ಒಂದಷ್ಟು ವಿಡಿಯೋಗಳನ್ನು ನೋಡಿದೆ, ಪದೇ ಪದೇ ಅದೇ ವಿಚಾರವನ್ನು ಒತ್ತಿ ಹೇಳ್ತಾ ಇದ್ದಾರೆ, ಸಂತೋಷ್ ರಾವ್ ಮರ್ಮಾಂಗದ ಮೇಲೆ ಗಾಯ ಆಗಿದೆ, ಗಾಯ ಆಗಿದೆ, ಗಾಯ ಆಗಿದೆ ಅಂತ ಬಹಳ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. Prime witness fourteen admitted that. Prime witness fourteen ಅಂದ್ರೆ ಯಾರು ಅಂತ ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ. ಪ್ರೈಮ್ ವಿಟ್ನೆಸ್ ಫೋರ್ಟೀನ್ ಅಂದ್ರೆ doctor Mahabala Shetty, prime witness twelve ಅಂದ್ರೆ ಡಾಕ್ಟರ್ ಅದಮ್. ಅವರಿಬ್ರು ಕೂಡ ಅವರಿಬ್ರು ಹೇಳ್ತಾ ಹೋಗ್ತಾರೆ, admitted that person having phimosis disease would suffer severe pain in private part if commits rape on minor girl. ಅಂದ್ರೆ ಆತನಿಗೆ ಫಿಮೋಸಿಸ್ ಎನ್ನುವಂತ ಒಂದು ಕಾಯಿಲೆ ಇತ್ತು, ಆತೇನಾದ್ರೂ ಇಂಥ ಕೃತ್ಯವನ್ನ ಎಸಗಿದ್ರೆ ಆತನಿಗೆ ವಿಪರೀತವಾದಂತ ನೋವು ಬರುತ್ತೆ, ಹಾಗೆ ಆತನ ಪ್ರೈವೇಟ್ ಪಾರ್ಟ್ ನಲ್ಲಿ ಗಾಯ ಆಗತ್ತೆ. ಆದ್ರೆ ಇಲ್ಲಿ ಬಹಳ strangely both the doctors have not noticed any injuries on the private part of the accused. ಅಂದರೆ ಇಬ್ಬರೂ ಡಾಕ್ಟರ್ ಇಲ್ಲಿ ಒಪ್ಕೊಂಡಿದ್ದಾರೆ ಅಥವಾ ನೋಟಿಸ್ ಮಾಡಿದ್ದಾರೆ, ಆತನ ಪ್ರೈವೇಟ್ ಪಾರ್ಟ್ ನಲ್ಲಿ ಯಾವುದೇ ಗಾಯ ಇರಲಿಲ್ಲ. ಇದನ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಬೇಕು. ಅದಕ್ಕೆ ಇಲ್ಲಿ ಜಡ್ಜ್ ಹೇಳ್ತಾರೆ ಫಾಲ್ಸ್ಲಿ ಇಂಪ್ಲಿಕೇಟೆಡ್ ಅಂದ್ರೆ ಇಲ್ಲಿ ನಮಗೆ ಅನಿಸ್ತಾ ಇದೆ ಆತನನ್ನ ಫ್ರೇಮ್ ಮಾಡಿದ್ರು ಅಂತ ಹೇಳಿ ಅಂತ ಬಹಳ ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ. Point number one twenty eight ಮತ್ತೊಮ್ಮೆ ನೀವೆಲ್ಲರೂ ಕೂಡ ಓದಿ. ಆತನ ಪ್ರೈವೇಟ್ ಪಾರ್ಟ್ ನಲ್ಲಿ ಯಾವುದೇ ಗಾಯ ಇರಲಿಲ್ಲ. ನಾನು ಡ್ರ್ಯಾಗ್ ಮಾಡ್ಲಿಕ್ಕೆ ಹೋಗಲ್ಲ ಎಲ್ಲ ಪಾಯಿಂಟ್ಸ್ ಗಳನ್ನ, ನೀವು ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಅಂದ್ಕೋತೀನಿ. ಹಾಗೆ ವಜಿನಲ್ ಸ್ವಾಬ್ ಸಂಬಂಧಪಟ್ಟಾಗಿಯೂ ಕೂಡ ಬಹಳ ಚೆನ್ನಾಗಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ವಜಿನಲ್ ಸ್ವಾಬ್ ಅನ್ನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡಿಲ್ಲ ಅಂತ ಆರಂಭದಲ್ಲಿ ಹೇಳಿದ ಕಾರಣಕ್ಕೆ ಮತ್ತೊಮ್ಮೆ ಮೆನ್ಷನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮತ್ತೊಂದೇನಪ್ಪಾ ಅಂದ್ರೆ ಇಲ್ಲಿ ಬಹಳ ಇಂಪಾರ್ಟೆಂಟ್ ವಿಚಾರ, ಈಗ ಆತನ ದೇಹದ ಮೇಲೆ ಗಾಯ ಆಗಿತ್ತು ಎನ್ನುವಂತ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಹದಿನೇಳು ಗಾಯ ಇತ್ತು ಅಥವಾ ಇಂತಿಷ್ಟು ಗಾಯ ಇತ್ತು ಅಂತೇಳಿ. ಹೌದು, ಗಾಯ ಇರುವಂತ ವಿಚಾರವನ್ನ ಜಜ್ಮೆಂಟ್ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ.
Forty eight to seventy two hours ಆ ಗ್ಯಾಪ್ ನಲ್ಲಿ ಆತನ ದೇಹದ ಮೇಲೆ ಗಾಯ ಆಗಿದೆ ಅಂತ ಹೇಳಿ. ಮತ್ತೊಂದು ವಿಚಾರವನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, ಆತನ ಹಿಡಿದಾಗ ಸರಿಯಾಗಿ ಹೊಡೆದಿದ್ದಾರೆ, ಉಗ್ರಲ್ಲಿ ಆತನನ್ನ ಇದ್ ಮಾಡಿದ್ದಾರೆ, ಈ ಕಾರಣಕ್ಕಾಗಿ ಆತನ ಮೇಲೆ ದೇಹದ ಮೇಲೆ ಗಾಯ ಆಗಿದೆ ಅಂತ. ಓಕೆ, ಆತನ ಮೇಲೆ ಇರುವಂತ ದೇಹದ ಗಾಯ ಈ ಸೌಜನ್ಯ ಮಾಡಿರುವಂತ ಗಾಯನೇ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ಳೋಣ. ಸೌಜನ್ಯನ ಆತ ಎತ್ಕೊಂಡು ಹೋಗುವ ಸಂದರ್ಭದಲ್ಲಿ ಸೌಜನ್ಯ ಪರಿಚಿಬಿಟ್ಲು ಅಂತ ಅನ್ಕೊಳ್ಳೋಣ. ಆದ್ರೆ ದುರಂತ ಅಂದ್ರೆ ಸೌಜನ್ಯನ ಉಗುರಿನಲ್ಲಿ ಯಾವುದೇ ಬ್ಲಡ್ ಅಥವಾ ಸ್ಕಿನ್ ಪಾರ್ಟಿಕಲ್ಸ್ ಸಿಕ್ಕಿಲ್ಲ. ಸೌಜನ್ಯನ ಉಗುರಿನಲ್ಲಿ ಯಾವುದೇ ಒಂದು ಇದು ಸಿಕ್ಕಿಲ್ಲ, ಬ್ಲಡ್ ಆಗ್ಲಿ ಅಥವಾ ಏನೂ ಕೂಡ ಸಿಕ್ಕಿಲ್ಲ. ಅಂದ್ರೆ ಸೌಜನ್ಯ ಉಗುರಿನಲ್ಲಿ ಯಾವುದೇ ಡಿ ಎನ್ ಎ ಸಿಕ್ಕಿಲ್ಲ. ಅದೇನಾದ್ರೂ ಸಿಕ್ಬಿಟ್ಟಿದ್ರೆ ಕೇಸ್ ಕ್ಲಿಯರ್ ಆಗ್ಬಿಡೋದು. ಸೌಜನ್ಯ ಪರಿಚಿತ ಸಂದರ್ಭದಲ್ಲಿ ಎಷ್ಟೇ ಶಾರ್ಟ್ ಆದಂತ ಉಗುರು ಇರ್ಲಿ, ನಿಮ್ದು ಉಗುರು ಜಾಸ್ತಿ ಇರ್ಲಿಲ್ಲಪ್ಪ, ಸ್ಕೂಲ್ಗೆ ಹೋಗ್ತಿದ್ದ ಕಾಲೇಜಿಗೆ ಹೋಗ್ತಿದ್ದ ಹುಡುಗಿ ಆ ಕಾರಣಕ್ಕಾಗಿ ಶಿಸ್ತಲ್ಲಿ ಹೋಗ್ತಾ ಇದ್ಲು ಅಂತ ಇಟ್ಕೊಳ್ಳಿ. ಆತ ಎಳ್ ಎತ್ಕೊಂಡು ಹೋಗುವ ಸಂದರ್ಭದಲ್ಲಿ ಎಂಥವರೇ ಆದ್ರೂ ಕೂಡ ಜೋರಾಗಿ ಪರಿಚಿ ಬಿಡ್ತಾರೆ. ಆ ಪರಿಚಿದಂತ ಹೊಡೆತಕ್ಕೆ ಏನಾಗ್ಬಿಡ್ಬೇಕು ಅಂದ್ರೆ ಆ ಉಗ್ರಲ್ಲಿ ಏನಾದ್ರೂ ಸಿಗ್ಲೇಬೇಕು, ಆತನ ಚರ್ಮ ಸಿಗ್ಬೇಕು, ಆತನ ಬ್ಲಡ್ ಸಿಗ್ಬೇಕು, ಒಟ್ಟಾರೆಗೆ ಆತನ ಡಿ ಎನ್ ಎ ಸಿಗ್ಬೇಕು. ಆದ್ರೆ ಸೌಜನ್ಯ ಉಗುರಿನಲ್ಲಿ ಯಾವುದೇ ಡಿ ಎನ್ ಎ ಸಿಕ್ಕಿಲ್ಲ. ಯಾಕೆ? ಇದು ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ನೀವೇ ಯೋಚನೆ ಮಾಡಿ, ಹದಿನೇಳು ವರ್ಷದ ಹುಡುಗಿ, ಗಟ್ಟುಮುಟ್ಟಾಗಿದ್ದಂಥ ಹುಡುಗಿ, ಫಿಸಿಕಲಿ ಗಟ್ಟುಮುಟ್ಟಾಗಿದ್ದಂಥ ಹುಡುಗಿ, ಈ santhosh rao ಒಬ್ಬ ಎತ್ಕೊಂಡು ಹೋಗ್ತಿದ್ದಾನೆ ಅಂದಾಗ ಆಕೆ ಪರಿಚಯದೇ ಇರ್ತಾಳ, ಆಕೆ ಕಿರ್ಚಾಡದೆ ಇರ್ತಾಳ? ನೂರಕ್ಕೆ ನೂರಷ್ಟು ಆಕೆ ಪರಿಚಿದ್ದಾಳೆ, ನೂರಕ್ಕೆ ನೂರಷ್ಟು ಆಕೆ ಕಿರ್ಚಾಡಿರ್ತಾಳೆ. ಆದ್ರೆ ಆಕೆ ಉಗುರಿನಲ್ಲಿ ಯಾವುದು ಕೂಡ ಇಲ್ಲ. ಅಂದ್ರೆ ಏನೋ ಬೇರೆ ಆಗಿರುವಂತ ಸಾಧ್ಯತೆ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ವಜಿನಲ್ ಸ್ವ್ಯಾಬು ಮುಗೀತು, ಅದು ವಿಚಾರ. santhosh rao ಗಾಯದ ಬಗ್ಗೆ ನಾನು ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ. ಈಗ ಈ ಫುಡ್ ವಿಚಾರಕ್ಕೆ ಬರ್ತೀನಿ, ಬಹಳ ಇಂಪಾರ್ಟೆಂಟ್ ಇದು ಕೂಡ. ಎಲ್ಲಿದೆ ಅಂದ್ರೆ ನೀವು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ, ಬಟ್ ನಿಮಗೆ ಪಾಯಿಂಟ್ ನಂಬರ್ ಟ್ವೆಂಟಿ ಫೈವ್ ಅಲ್ಲಿ ನಿಮಗೆ ಸ್ವಲ್ಪ ನೀಟಾಗಿ ಮೆನ್ಷನ್ ಆಗಿದೆ. ಪಾಯಿಂಟ್ ನಂಬರ್ ಟ್ವೆಂಟಿ ಫೋರ್ ಮತ್ತೆ ಟ್ವೆಂಟಿ ಫೈವ್ ಅಲ್ಲಿ ಒಂದು ಡಾಕ್ಟರ್ ರಶ್ಮಿ, ಈ ಡಾಕ್ಟರ್ ಆದಮ್ ಜೊತೆಗೆ ಅವರು ಕೂಡ ಪೋಸ್ಟ್ ಮಾರ್ಟಮ್ ಮಾಡಿದಂಥವ್ರು, ಅವ್ರು ಹೇಳ್ತಾರೆ the deceased might have consumed food around six P M in the evening. ಅಂದ್ರೆ ಸಂಜೆ ಆರು ಗಂಟೆಗೆ ಆಕೆ ಆಹಾರವನ್ನ ಸೇವಿಸಿರಬಹುದು, ಅಂದ್ರೆ ಆಕೆಯ ದೇಹದೊಳಗಡೆ ಫುಡ್ ಇತ್ತು ಅಂತ ಅವರು ಹೇಳ್ತಾರೆ. ಇಲ್ಲಿ ಡಾಕ್ಟರ್ ರಶ್ಮಿ ಬಹಳ ಚೆನ್ನಾಗಿ ಮೆನ್ಷನ್ ಮಾಡ್ತಾರೆ. ಅಂದ್ರೆ ನಂಗಿರುವಂತ ಪ್ರಶ್ನೆ ಅಂದ್ರೆ, ಒಂದು ಪಕ್ಕ ಆಕೆಯನ್ನ ಅಪಹರಿಸಿದಂಥವ್ರು, ಸಂತೋಷ್ ರಾವೇ ಅಪಹರಿಸಿದ್ನೋ ಅಥವಾ ಇನ್ಯಾರು ಅಪಹರಿಸಿದ್ರು ಗೊತ್ತಿಲ್ಲ, ಅಪಹರಿಸಿದಂಥವರು ಸೌಜನ್ಯಳಿಗೆ ಸಂಜೆ ಆರು ಗಂಟೆಗೆ ಫುಡ್ ಕೊಟ್ಟಿದ್ದಾರೆ. ಬಹಳ ಸ್ಪಷ್ಟ ಇದು. ಸುಖ ಸುಮ್ಮನೆ ಆಕೆಯ ದೇಹದ ಒಳಗಡೆ ಫುಡ್ ಸಿಗೋದಿಲ್ಲ. ಸಂಜೆ ಆರು ಗಂಟೆಗೆ ಆಕೆಗೆ ಫುಡ್ ಕೊಟ್ಟಿದ್ದಾರೆ. ಯಾರು ಫುಡ್ ಕೊಟ್ರು? ಯಾಕಂದ್ರೆ ಆಕೆ ಬೆಳಗ್ಗೆಯಿಂದ ಊಟ ಮಾಡಿರ್ಲಿಲ್ಲ ಆಕೆ. ಯಾಕಂದ್ರೆ ಹೊಸ ಅಕ್ಕಿ ಊಟ ಇತ್ತು ಅಂತ ಹೇಳಿ ಬೆಳಗ್ಗೆಯಿಂದ ಆಕೆ ಊಟ ಮಾಡಿರ್ಲಿಲ್ಲ. ಮಧ್ಯಾಹ್ನ ಆಕೆಯ ಕ್ಲಾಸ್ಮೇಟ್ ಹೇಳ್ತಾಳಂತೆ, ಅದು ಕೂಡ ಇದರಲ್ಲಿದೆ, ಕ್ಲಾಸ್ಮೇಟ್ ಹೇಳ್ತಾಳಂತೆ ಊಟ ಮಾಡು ಅಂತ ಹೇಳಿ. ಆ ಸೌಜನ್ಯ ಹೇಳ್ತಾಳೆ, ಇಲ್ಲ ನಾನು ಊಟ ಮಾಡೋದಿಲ್ಲ, ಹೊಸ ಅಕ್ಕಿ ಊಟ ಇದೆ ಅಂತ ಹೇಳಿ. ಆ ಕಾರಣಕ್ಕಾಗಿ ಆಕೆ ಅವತ್ತು ಲಘು ಬಗೆಯಲ್ಲಿ, ಅಂದ್ರೆ ಬಹಳ ಗಡಿಬಿಡಿಯಲ್ಲಿ ಮನೆ ಕಡೆಗೆ ಹೊರಟಿದ್ಲು, ಯಾವುದೇ ಊಟವನ್ನ ತಿಂದಿರ್ಲಿಲ್ಲ. ಆಕೆ ಹಸುವಾಗಿರ್ಬೋದು, ಹೀಗಾಗಿ ನನಗೆ ಊಟ ಕೊಡಿ ಅಂತ ಆಕೆ ಕೇಳ್ಕೊಂಡಿರ್ಬೋದು. ಈ ಕಾರಣಕ್ಕಾಗಿ ಊಟವನ್ನ ತಂದು ಕೊಟ್ಟಿದ್ದಾರೆ. ಬಹಳ ಕ್ಲಿಯರ್ ಆಗಿದೆ, ಆಕೆ ಆರು ಗಂಟೆಗೆ ಊಟ ಮಾಡಿದ್ದಾಳೆ. ಇಲ್ಲಿ ಒಂದಷ್ಟು ಜನರು ವಾದ ಏನಪ್ಪಾ ಅಂದ್ರೆ, ಈ santhosh rao ಏನ್ ಮಾಡಿದ್ನಂತೆ, santhosh rao ಆಕೆನ ಎತ್ಕೊಂಡು ಹೋಗಿ ಅಲ್ಲಿ ಆಕೆ ಬಾಡಿ ಸಿಕ್ತಲ್ಲ, ಅಲ್ಲಿ ಆಕೆಯ ಕೈಯನ್ನ ಮರ ಕಟ್ ಹಾಕಿ ಆತ ಊಟ ತರೋದಕ್ಕೆ ಯಾವ್ದೋ ಹೋಟೆಲ್ ಹೋಗಿದ್ನಂತೆ. ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ.
ಹೇಗ್ ಸಾಧ್ಯ? ರೋಡಿಗೆ ಕಾಣುತ್ತೆ ಅದು. ನಾನು ಸ್ಪಾಟಿಗೆ ಹೋಗಿದ್ದೀನಿ, ಆಕೆ ಬಾಡಿ ಸಿಕ್ಕಿದಂತ ಜಾಗ ರೋಡಿಗೆ ಕಾಣುತ್ತೆ. ಆಕೆಯನ್ನ ಮರ ಕಟ್ಟಾಕಿ ಒಂದಷ್ಟು ಹೊತ್ತುಗಳ ಕಾಲ ಆಕೆಯನ್ನಲ್ಲಿ ಬಿಟ್ಟು ಆತ ಹೋಟೆಲ್ ಊಟ ತರಕ್ ಹೋಗಿದ್ನ. ಇದು ನಂಗೆ ಬಹಳ ಆಶ್ಚರ್ಯ ಆಗತ್ತೆ. santhosh rao ಊಟ ತರಕ್ ಹೋಗಿದ್ದ ಅಂತ ಹೇಳಿದ್ರು. ಇದು ಇದೊಂದು ವಿಚಾರವನ್ನ ನಾನಲ್ಲೇ ಸೈಡ್ಗೆ ಇಡ್ತೀನಿ, ನಾನು ಬಹಳ ವಾದ ಮಾಡೋದಕ್ಕೆ ಹೋಗೋದಿಲ್ಲ ನಾನು, ಆಯ್ತಾ? ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಡಾಕ್ಟರ್ ಅದಮ್ ಅವ್ರು ಹೇಳ್ತಾರೆ, ಇಲ್ಲಿ ಅದನ್ನು ಮೆನ್ಷನ್ ಮಾಡ್ತೀನಿ ನಾನಿಲ್ಲಿ. He also admitted that he did not preserve the food particles present in the stomach. ಅಂದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಫುಡ್ ಇದೆ, ಆದ್ರೆ ಫುಡ್ ಅನ್ನು ಅವ್ರು ಕಲೆಕ್ಟ್ ಮಾಡಿಲ್ಲ ಅಂತ. ಎಂತ ಡಾಕ್ಟರ್ ರೀ ಅವರು, ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಅಂತೆ, ಆಗ ಅವ್ರಿಗೆ ಐವತ್ತೊಂದು ವರ್ಷ ವಯಸ್ಸಾಗಿತ್ತಂತೆ. ಯಾರಾದ್ರೂ ಫುಡ್ ಅನ್ನ ಕಲೆಕ್ಟ್ ಮಾಡದೇ ಇರ್ತಾರ? ಸಾಧಾರಣವಾಗಿ ಏನಾಗುತ್ತೆ ಈ ರೀತಿಯಾದಂತಹ ಪ್ರಕರಣದಲ್ಲಿ, ಅಂದ್ರೆ ಈ ಆಕೆಯನ್ನು ನಾನು ಆ ಪದವನ್ನು ಬಳಸೋಕ್ ಹೋಗಲ್ಲ ಇಲ್ಲಿ, ಆಕೆನ ಬಳಸ್ಕೊಂಡಿದ್ದು ಅಂತ ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡ್ಕೊಳ್ಳಿ ಆಕೆನ ಏನ್ ಮಾಡಿದ್ದಾರೆ ಅಂತ. ಆಕೆನ ಬಳಸ್ಕೊಂಡಂತ ಸಂದರ್ಭದಲ್ಲಿ ಅಥವಾ ಯಾರನ್ನೇ ಬಳಸ್ಕೊಂಡಂತ ಸಂದರ್ಭದಲ್ಲಿ ಮೊದಲು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ದೇಹದ ಒಳಗಡೆ ಏನಾದ್ರೂ ಫುಡ್ ಇದೆಯಾ ಅನ್ನೋದನ್ನ ಕಲೆ ಹಾಕ್ತಾರೆ. ಯಾಕಂದ್ರೆ ಫುಡ್ ಒಳಗಡೆ ವಿಷವನ್ನ ಹಾಕಿರಬಹುದು, ಅಥವಾ ಮೂರ್ಛೆ ತಪ್ಪುವ ರೀತಿಯಲ್ಲಿ ಏನೋ ಕೊಟ್ಟಿರಬಹುದು, ಆಕೆಗೆ ತಿನ್ನಿಸಿರಬಹುದು. ಯಾಕಂದ್ರೆ ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ, ಮೂರ್ಛೆ ತಪ್ಪಿಸಿ ಅವರನ್ನ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾರೆ ತುಂಬಾ ಸಂದರ್ಭದಲ್ಲಿ. ಇಲ್ಲೂ ಕೂಡ ಹಾಗೆ ಆಗಿದ್ರು ಆಗಿರಬಹುದು. ಆದ್ರೆ ಫುಡ್ ಯಾವುದು ಏನು ಅಂತ ಅಂತ ಇವ್ರು ಕಲೆನೇ ಹಾಕಿಲ್ವಂತೆ, ಅಥವಾ ಪ್ರಿಸರ್ವ್ ಮಾಡಿಲ್ಲಂತೆ, ಅದನ್ನ ಕಲೆ ಹಾಕಿ ಒಂದ್ ಕಡೆ ಇಟ್ಟಿಲ್ಲ ಅಂತ. ಅಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು ಯಾವ ಫುಡ್ ಕೊಟ್ಟಿದ್ದಾರೆ, ಎಲ್ಲಿಂದ ತಂದಿರಬಹುದು ಆ ಫುಡ್ ಅನ್ನ ಅನ್ನೋದು. ಆ ಫುಡ್ಗೆ ಏನಾದ್ರೂ ಮೂರ್ಛೆ ಬರುವಂತ ಔಷಧಿ ಅಥವಾ ಮತ್ತು ಬರಿಸುವಂತ ಔಷಧಿಯನ್ನ ಕೊಟ್ಟಿದ್ದಾರಾ, ಅದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಯಾಕೆ ಕಲೆ ಹಾಕಿಲ್ಲ? ಉದ್ದೇಶಪೂರ್ವಕವಾಗಿಯಾ ಅಥವಾ ಅನನುಭವ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಒಂದು ವಿಚಾರ. ಮತ್ತೊಂದು ಹೇಳ್ತಾರೆ ಅಲ್ಲಿ, there are chances of the participation of participation of more than one person in the act of commission of rape on the victim ಅಂತ ಡಾಕ್ಟರ್ ಹೇಳ್ತಾರೆ. ಒಬ್ಬನಿಗಿಂತ ಹೆಚ್ಚು ವ್ಯಕ್ತಿ ಆ ರೀತಿಯಾದಂಥ ಪ್ರಯತ್ನವನ್ನ ಪಟ್ಟಿರಬಹುದು ಅನ್ನೋದು. ಅದನ್ನು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ, ಜಾಸ್ತಿ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಕೊನೆಯದಾಗಿ ಇನ್ನೊಂದಷ್ಟು ವಿಚಾರವನ್ನು ಹೇಳಿ ಇಲ್ಲಿ ಮುಗಿಸ್ಬಿಡ್ತೀನಿ ನಾನು. ಏಯ್ಟಿ ತ್ರೀಗಿಂತ ಇನ್ನೊಂದು ವಿಚಾರ ನಾನು ಮರ್ತ್ಬಿಟ್ಟೆ ಇಲ್ಲಿ C C T V footage ಸಂಬಂಧಪಟ್ಟ ಹಾಗೆ ನಾನು ಇಲ್ಲಿ ಪಾಯಿಂಟ್ ಔಟ್ ಮಾಡ್ಕೊಂಡಿರಲಿಲ್ಲ, ಸಾರಿ, ಆ ಕಾರಣಕ್ಕಾಗಿ ನಾನು ಇಲ್ಲಿ ಮೆನ್ಷನ್ ಮಾಡಿಲ್ಲ. C C T V footages ಅಲ್ಲಿ C C T V camera ಇರಲಿಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ದಾಖಲೆಗಳಿದೆ ಅಂತ ಒಂದಷ್ಟು ಕಡೆಗಳಲ್ಲಿ ನಾನು ಗಮನಿಸಿದೆ. ಆದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪ್ರೈಮ್ ವಿಟ್ನೆಸ್ ಸಿಕ್ಸ್ಟೀನ್, ಯಾರು ಪ್ರೈಮ್ ವಿಟ್ನೆಸ್ ಸಿಕ್ಸ್ಟೀನ್ ಅನ್ನೋದು ನಿಮ್ಗೆ ತೋರಿಸ್ಬಿಡ್ತೀನಿ ನಾನು, ಬೇರೆ ಏನೇನೋ ಊಹಾಪೋಹಗಳ ಸೃಷ್ಟಿ ಮಾಡಬಾರ್ದು ಅಂತ ಆ ಕಾರಣಕ್ಕಾಗಿ ಪದೇ ಪದೇ ಹೇಳ್ತಾ ಇದ್ದೀನಿ. ಪ್ರೈಮ್ ವಿಟ್ನೆಸ್ ಸಿಕ್ಸ್ಟೀನ್ ಯಾರಪ್ಪ ಅಂದ್ರೆ ಶಿವಪ್ಪ ಎನ್ನುವಂಥ ವ್ಯಕ್ತಿ. ಇಲ್ಲಿ ಬಹಳ ಚೆನ್ನಾಗಿ ಅವ್ರು ಒಪ್ಕೊಳ್ತಾರೆ. ಇಲ್ಲಿ ಆ ಸಂದರ್ಭದಲ್ಲಿ ಇಲ್ಲಿ C C T V camera were installed in the Dharmasthala ಅಂತ, ಅಂದ್ರೆ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ C C T V camera ಇತ್ತು ಅಂತ. ಬಾಹುಬಲಿ ಬೆಟ್ಟದಲ್ಲಿ santhosh rao ಕುತ್ಕೊಂಡಿದ್ನಲ್ಲ, ಹಾಗಾದ್ರೆ ಬಾಹುಬಲಿ ಬೆಟ್ಟದ C C T V footage ಅನ್ನ ಯಾಕೆ ತೆಗೆದುಕೊಂಡಿಲ್ಲ? ಅಥವಾ santhosh rao ಓಡಾಡಿದಂತ ಬೇರೆ ಬೇರೆ ಜಾಗದ C C T V ಫುಟೇಜ್ಗಳು ಇದ್ದಿರಬಹುದಲ್ಲ, ಅದನ್ನ ಯಾಕೆ ತೆಗೆದುಕೊಂಡಿಲ್ಲ? ತೆಗೆದುಕೊಂಡಿಲ್ಲ ಅಂತ ಹೇಗೆ ಹೇಳ್ತೀರಿ? ನಿಮ್ಮಲ್ಲಿ ಒಂದಷ್ಟು ಜನರು ಪ್ರಶ್ನೆ ಇರಬಹುದು. ಸ್ವತಃ I O ಒಪ್ಕೊಂಡಿದ್ದಾರೆ ಅದನ್ನ, ಇನ್ವೆಸ್ಟಿಗೇಷನ್ ಆಫೀಸರ್. ಆ ಪಾಯಿಂಟ್ಗೆ ಬರ್ತೀನಿ. ಎಲ್ಲಿ? Point number eighty three.
ಪಾಯಿಂಟ್ ನಂಬರ್ ಏಯ್ಟಿ ಟೂ ಮತ್ತೆ ಏಯ್ಟಿ ತ್ರೀ ಎಲ್ಲ ಕಡೆಗಳಲ್ಲೂ ಕೂಡ ಇದೆ. ಇಲ್ಲಿ ಅವ್ರು ಹೇಳ್ತಾರೆ, ಇಲ್ಲಿ he also admitted that, ಅಂದ್ರೆ I O ಒಪ್ಕೊಳ್ತಾರೆ, there is a bus stop opposite to Prakruti Chikitsalaya, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಅಂತ ಹೇಳಿ ಒಂದು ಒಪ್ಕೋತಾರೆ. ಜೊತೆಗೆ C C T V camera is also installed in the main gate ಅನ್ನೋದನ್ನು ಕೂಡ ಅವ್ರು ಒಪ್ಕೊಳ್ತಾರೆ. ಜೊತೆಗೆ ಅವ್ರು ಹೇಳ್ತಾರೆ, ನಾವು ಸಿ ಸಿ ಕ್ಯಾಮ್ರಾವನ್ನ ಅಂದ್ರೆ ಫುಟೇಜ್ ಅನ್ನ ಕಲೆ ಹಾಕಿಲ್ಲ ಅನ್ನೋದನ್ನು ಕೂಡ I O ಒಪ್ಕೊಳ್ತಾರೆ. ಯಾಕೆ ಕಲೆ ಹಾಕಿಲ್ಲ? ಯಾರೇ ಏನೇ ಒಂದು ಸಣ್ಣ ಪುಟ್ಟ ಕ್ರೈಮ್ ಆಗ್ಲಿ, ಈಗ ನಮ್ಮನೆ ದಾರಿಲಿ ಒಂದು ಕಳ್ತನ ಆಯ್ತು ಅಂತ ಇಟ್ಕೊಳ್ಳಿ, ಮೊದ್ಲು ಏನ್ ಮಾಡ್ತಾರೆ, ಸಿ ಸಿ ಕ್ಯಾಮ್ರಾನ ಚೆಕ್ ಮಾಡ್ತಾರೆ, ಸಿ ಸಿ ಟಿವಿ ಇದೆಯಾ ಏನು ಎತ್ತ ಅಂತ ಹೇಳಿ. ಆದ್ರೆ ಅದನ್ನು ತೆಗೆದುಕೊಂಡಿಲ್ಲ ಅಂದ್ರೆ ಏನ್ ಅರ್ಥ ಇದು? ಅವರೇ ಒಪ್ಕೊಳ್ತಾರೆ, ಹೌದು ಸಿ ಸಿ ಕ್ಯಾಮ್ರಾ ಇನ್ಸ್ಟಾಲ್ ಆಗಿತ್ತು ಸಿ ಸಿ ಟಿವಿ ಅಂತ, ಆದ್ರೆ ಫುಟೇಜ್ ಅನ್ನ ತೆಗೆದುಕೊಂಡಿಲ್ಲ ಅಂತ ಒಂದು. ಮತ್ತೊಂದು ವಿಚಾರ ಇಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ಇಲ್ಲಿ he he had taken the details of tower dump of various mobile numbers. ಆ ಮೊಬೈಲ್ ನಂಬರ್ಸ್ ನ ಟವರ್ ಡಂಪ್ ಆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ, ಆದ್ರೆ ಅದನ್ನ ತಲುಪಿಸಬೇಕಾದವರಿಗೆ ತಲುಪಿಸಿಲ್ಲ. He did not hand over, ಅಂದ್ರೆ ಅದ್ಯಾವುದನ್ನು ಕೂಡ ಎಲ್ಲಿಗೆ ಯಾರಿಗೆ ತಲುಪಿಸಬೇಕಿತ್ತು ಅದನ್ನ ತಲುಪಿಸುವಂತ ಕೆಲಸವನ್ನ ಮಾಡಿಲ್ಲ ಅನ್ನೋದು ಬಹಳ ಸ್ಪಷ್ಟ. ಮತ್ತೊಂದು ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, he also admitted that, ಅಂದ್ರೆ ಅವ್ರು ಒಪ್ಕೋತಾರೆ, he he has only seized the school bag but did not take the books. School bag ಅನ್ನ ಕಲೆ ಹಾಕಿದ್ದಾರೆ, ಆದ್ರೆ ಅದರಲ್ಲಿರುವಂತ ಬುಕ್ಸ್ ಅನ್ನ ಕಲೆ ಹಾಕಿಲ್ಲ. ಜೊತೆಗೆ ಇನ್ನು ಬೇರೆ ಬೇರೆ ಏನೇನೋ ಕಲೆ ಹಾಕಬೇಕಿತ್ತು, ಅದ್ಯಾವುದನ್ನು ಕಲೆ ಹಾಕಿಲ್ಲ. ಫಿಂಗರ್ ಪ್ರಿಂಟ್ ತಗೊಂಡಿಲ್ಲ, ಜೊತೆಗೆ ಫುಟ್ ಪ್ರಿಂಟ್ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಅಲ್ಲಿ ಜನ ತುಂಬಾ ಓಡಾಡಿದ್ರು, ಆ ಕಾರಣಕ್ಕಾಗಿ ಸಿಗದೆ ಇರ್ಬೋದು. ಮಳೆ ಕೂಡ ಇತ್ತು, ಆ ಕಾರಣಕ್ಕಾಗಿ ಸಿಗದೆ ಇರ್ಬೋದು. ಜೊತೆಗೆ ಡಾಗ್ ಸ್ಕ್ವಾಡ್ ಇದೆಯಲ್ಲ, ಅದು ಕೂಡ ಅಲ್ಲಿಗೆ ಹೋಗಿಲ್ಲ, ಮಳೆ ಇತ್ತು ಅಂತ ಅದಕ್ಕೊಂದು ವಾದವನ್ನ ಮಾಡ್ತಾರೆ. ಮತ್ತೊಂದು, he also admitted that he did not videograph the post mortem. ಅಂದ್ರೆ ವಿಡಿಯೋಗ್ರಾಫ್ ಮಾಡಿಲ್ಲ, ಫೋಟೋಗ್ರಾಫ್ ಕೂಡ ಮಾಡಿಲ್ಲ, ಆ ಸ್ಪಾಟ್ನು ಮಾಡಿಲ್ಲ, ಜೊತೆಗೆ ಪೋಸ್ಟ್ ಮಾರ್ಟಮ್ದು ಕೂಡ ಮಾಡಿಲ್ಲ. ಕೊನೆಯದಾಗ ಒಂದು ಪಾಯಿಂಟ್ ಇದೆ, ಪಾಯಿಂಟ್ ನಂಬರ್ ಸೆವೆಂಟಿ ಸಿಕ್ಸ್, ಈ ಸಾಯಿಲಿಗೆ ಸಂಬಂಧಪಟ್ಟ ಹಾಗೆ ಆ ಜಾಗದ ಮಣ್ಣು, ಈ ಸಂತೋಷ್ ರಾವ್ನ ಕರ್ಕೊಂಡು ಹೋದ್ರಲ್ಲ, ಜೊತೆಗೆ santhosh rao ಪಂಚೆಯನ್ನು ಕೂಡ ತೆಗೆದುಕೊಂಡು ಹೋಗಿರ್ತಾರೆ ವಿಟ್ನೆಸ್ಸಿಗೆ ಅಂತೇಳಿ, ಅಂದ್ರೆ ಎವಿಡೆನ್ಸ್ ಅಂತೇಳಿ. ಆದ್ರೆ but no soil was found on the clothes of the accused, ಅಂದ್ರೆ ಆರೋಪಿಯ ಬಟ್ಟೆಯಲ್ಲಿ ಯಾವುದೇ ಮಣ್ಣು ಕೂಡ ಪತ್ತೆ ಆಗಿಲ್ಲ ಅನ್ನೋದು ಇನ್ನೊಂದು ವಿಚಾರ. ಇದೆಲ್ಲವೂ ಕೂಡ ಜಜ್ಮೆಂಟ್ ಕಾಪಿಲಿ ಇರುವಂತ ಇಷ್ಟು ವಿಚಾರ. ನಾನು ಮಾತಾಡ್ತಾ ಹೋದ್ರೆ ತುಂಬಾ ಆಗ್ಬಿಡುತ್ತೆ, ಈ ಕಾರಣಕ್ಕಾಗಿ ನಾನು ಜಾಸ್ತಿ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಈ ಜಜ್ಮೆಂಟ್ ಕಾಪಿ ಸಿಕ್ಕರೆ ನೀವು ಅದನ್ನ ನೋಡಿ ಓದಿ, ಆಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕೊನೆಯದಾಗಿ ಒಂದು ಪಾಯಿಂಟ್ ಅನ್ನು ಹೇಳಿ ನಾನು ಈ ವಿಚಾರವನ್ನ ಇಲ್ಲಿ ಮುಗಿಸ್ಬಿಡ್ತೀನಿ. ಒಂದೇ ನನ್ನ ಡೌಟ್ ಇರೋದಂದ್ರೆ, ನಾನು ಸ್ಪಾಟ್ಗೆ ಹೋಗಿರುವಂತ ಕಾರಣಕ್ಕಾಗಿ ಆ ಸ್ಥಳದ ಪರಿಚಯವೇ ಇಲ್ಲದಂತ santhosh rao ಹೊಂಚು ಹಾಕಿ ಸೌಜನ್ಯಗಳನ್ನ ಆ ನೀರಿರುವಂತ ಜಾಗದಲ್ಲಿ ಎಳ್ಕೊಂಡು ಹೋಗಿ ಅಲ್ಲಿ ಕಟ್ಟು ಹಾಕಿ ಆಕೆಯನ್ನ ಬಳಸ್ಕೊಳ್ಳೋಕೆ ಸಾಧ್ಯವ ಅನ್ನೋದು ಒಂದು ವಿಚಾರ. ಮತ್ತೊಂದು ವಿಚಾರ ಅಂದ್ರೆ, ಅಷ್ಟೆಲ್ಲ ಮಾಡಿದಂತ ಆ ವ್ಯಕ್ತಿ ಆತ ಮಾನಸಿಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಅಂತ ಹೇಳಿ ಜಜ್ಮೆಂಟ್ ಕಾಪಿಯಲ್ಲೇ ಇದೆ. ಒಂದು ತಿಂಗಳುಗಳ ಕಾಲ ಆತನ ಟೆಸ್ಟ್ ಮಾಡಿದ್ದಾರೆ, ಮಾನಸಿಕ ಅಸ್ವಸ್ಥ ಅಲ್ಲ. ಮಾನಸಿಕ ಅಸ್ವಸ್ಥ ಅಲ್ಲದಂತಹ ವ್ಯಕ್ತಿ ಅಂತಹ ಕೃತ್ಯವನ್ನ ಎಸಗಿ ಬಾಹುಬಲಿ ಬೆಟ್ಟದಲ್ಲೇ ಕುತ್ಕೊಳ್ಳೋಕೆ ಸಾಧ್ಯವಾ? ಆತ ಓಡೋಗ್ತಾ ಇರ್ಲಿಲ್ವಾ ಈ ಕೃತ್ಯವನ್ನ ಎಸಗಿ? ಇದೊಂದು ವಿಚಾರ.
ಇವೆಲ್ಲವೂ ಇದೆ ನೋಡಿ. ನಾನು ಬಹಳ ಮಾತಾಡಕ್ ಹೋಗೋದಿಲ್ಲ. ಕೊನೆದಾಗ ಒಂದು ವಿಚಾರವನ್ನು ಹೇಳ್ತೀನಿ. ನಾನಿಲ್ಲಿ ಯಾರನ್ನೋ ಟಾರ್ಗೆಟ್ ಮಾಡಕ್ ಹೋಗ್ತಾ ಇಲ್ಲ ಅಥವಾ ಇಂಥವರೇ ಆರೋಪಿ ಅಂತ ಹೇಳಕ್ ಹೋಗ್ತಾ ಇಲ್ಲ. ನಮ್ಮೆಲ್ಲರ ವಾದ ಇರೋದು ಏನಪ್ಪಾ ಅಂದ್ರೆ santhosh rao ಆರೋಪಿ ಅಲ್ಲ ಅಂತ ಆದ್ರೆ ಮತ್ಯಾರು ಅನ್ನೋದು ಪ್ರಶ್ನೆ. ಮತ್ತೊಂದು ಮರು ತನಿಖೆ ಆಗ್ಲೇಬೇಕಾಗತ್ತೆ. ಆಗ ಮಾತ್ರ ನಮ್ಮ ಜನರಿಗೆ ಈ ನಮ್ಮ ಕಾನೂನಿನ ಮೇಲೆ ನಂಬಿಕೆ ಬರೋದಕ್ಕೆ ಸಾಧ್ಯ. ಧನ್ಯವಾದ. ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಡೀಟೇಲ್ ನೀವು ಮಾತಾಡಬೇಕು ಅನ್ಸಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ನಾನು ಆ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ.